ನಮ್ಮ ನೇರ ಪ್ರಶ್ನೆಗಳಿಗೆ ಅತಿಥಿಗಳ ಉತ್ತರ. ಇದುವೇ ಸುದ್ದಿ ಟಿವಿ Weekly Encounter. ಇಂದಿನ ಅತಿಥಿ ಕಾಂಗ್ರೆಸ್ನ ಹಿರಿಯ ನಾಯಕ, ಮಾಜಿ ಸಚಿವ, ಶಾಸಕ h m revanna. Revanna ಕಾರ್ಯಕ್ರಮ ಸ್ವಾಗತ. ಸೊ ನಿಮ್ಮ ಎರಡು ಕ್ಯಾಸೆಟ್ ಇದೆ ನಮ್ಮ ಹತ್ರ.
ಯಾವುದು?
ಎರಡು ಕ್ಯಾಸೆಟ್ ಏನಂದರೆ, ನನಗೆ ಮಂತ್ರಿ ಮಾಡಲಿಲ್ಲ ಅನ್ನುವಂಥದ್ದೊಂದು, ನನಗೆ ಹೆಬ್ಬಾಳ್ ಟಿಕೆಟ್ ಕೊಡಲಿಲ್ಲ ಅನ್ನೋದು ಎರಡು, ಇನ್ನೂ ಒಂದಿದೆ ಅಂದರೆ ಕುರುಬರಿಗೆ ಮಂತ್ರಿ ಮಾಡಲಿಲ್ಲ ಅನ್ನೋದು.
ಹಾಂ,
ನೀವು ಕೂಡ ಅತೃಪ್ತ ಕಾಂಗ್ರೆಸ್ ನಾಯಕರೇ ಆಗಿದ್ರಿ ಒಂದು ಟೈಮಲ್ಲಿ. ಈಗ
ಖಂಡಿತ ಇಲ್ಲ. ಜನ ಸೇವೆ ಮಾಡ್ತಾ ಇರ್ತಕ್ಕಂಥ ಜನಪ್ರತಿನಿಧಿ ಆದವ್ರಿಗೆ ತನ್ನ ಆಕಾಂಕ್ಷೆಗಳು, ಆಸೆಗಳು ಇರ್ತವೆ. ಅದರಲ್ಲಿ ಒಬ್ಬ ನಾನು ಮಂತ್ರಿ ಆಗಬೇಕು ಅಂತಕ್ಕಂಥ ಆಸೆ ಇರ್ತಕ್ಕಂಥ ವ್ಯಕ್ತಿ ಆಗಿದ್ದೆ.
ಅಲ್ಲ, ರಿವೈಂಡ್ ಮಾಡ್ಬೋದಾ ಅಂತ ನೀವು ಕೂಡ ಆ ಟೈಮಲ್ಲಿ ಅತೃಪ್ತಿ ಇತ್ತು ನಿಮಗೂ ಕೂಡ, ಯಾಕಂದರೆ ಕಷ್ಟಪಟ್ಟವನಿಗೆ ನಮಗೆ ನ್ಯಾಯ ಸಿಗಲ್ಲ.
ಆ ಪದ ಅತೃಪ್ತಿಗಿನ್ನ ಆಕಾಂಕ್ಷಿ ಆಗಿದ್ದೆ.
ಹಾಂ, ಆಕಾಂಕ್ಷೆ.
ಆಕ ಪದಗಳು ಅತೃಪ್ತಿ, ಆಕಾಂಕ್ಷಿ ಇವುಗಳು ಬೇರೆ ಬೇರೆ ಆಗುತ್ತೆ. ಅತೃಪ್ತಿ ಆಗಿದ್ದಿದ್ರೆ ನಾನು ಕಾಂಗ್ರೆಸ್ಸಿಂದನೂ ದೂರ ಆಗಬೇಕಾಯಿತು ಅಥವಾ ಸಿದ್ದರಾಮಯ್ಯನವರಿಂದನೂ ದೂರ ಆಗಬೇಕಾಯಿತು. ಅದು ಅತೃಪ್ತಿ ಅಲ್ಲ.
ನಾನು ಯಾಕೆ ಕೇಳಿದೆ ಅಂದರೆ, ನಿಮ್ಮ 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 ಹಿರಿಯ ನಾಯಕರು, ನಿಮಗೆ ಭಾಳ ದೊಡ್ಡ ನಾಯಕರು, ಅವ್ರ ಸಂಪುಟದಲ್ಲೇ ತಾವು ಕೆಲಸ ಮಾಡಿದಿರಿ.
ಆಕ ಇರ್ಬೋದು, ಕೇಳ್ಬೋದು ಅಲ್ಲ.
s m krishna ಅವರಿಗೆ ಈಗ ಅತೃಪ್ತಿನ, ಅಸಮಾಧಾನನ ಅಥವಾ ವೈಚಾರಿಕ ಭಿನ್ನಮತನ?
ನಾನು ಅವ್ರಿಗೆ ಹೋಲಿಸ್ಕೊಳ್ಳೋವಂಥ ವ್ಯಕ್ತಿ ಅಲ್ಲ. ಯಾಕೆಂದರೆ ಅವರು ಈ ರಾಜ್ಯದ ಒಬ್ಬ ಹಿರಿಯ ನಾಯಕರು, ಎಲ್ಲ ಪ್ರಕಾರಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಬ್ಯಾರಿಸ್ಟರ್ ಆಫ್ ಇಂಡಿಯಾ ಅವರು, ಬ್ಯಾರಿಸ್ಟರ್ ಆಗಿದ್ದವರು. ಅದ್ರ ಬಗ್ಗೆ ಅವ್ರಿಗೂ ನನಗೂ ಹೋಲಿಕೆ ಇಲ್ಲ.
ನಾವು ಹೋಲಿಕೆ ಮಾಡ್ತಾ ಇಲ್ಲ.
ಹ್ಞೂ
ಈಗ ಆಲದ ಮರ ಆಲದ ಮರನೇ, ಗಿಡ ಗಿಡನೇ, ಎಲ್ಲವಕ್ಕೂ ಅದರದೇ ಆದಂಥ ಶಕ್ತಿ.
ಈಗ ಈ ನಮ್ಮ ತಮ್ಮ ಪ್ರಶ್ನೆ
ನಾ ಹೇಳ್ತಿರೋದು ನಿಮಗೂ ಕೂಡ ಅತೃಪ್ತಿ ಅಸಮಾಧಾನ ಇತ್ತಲ್ವ? ಒಂದು ಪಕ್ಷಕ್ಕಾಗಿ ಕೆಲಸ ಮಾಡಿದವರಿಗೆ ಒಬ್ಬ ಒಬ್ಬ ಕಾರ್ಯಕರ್ತನಿಗೂ ತನಗೆ ನೋವಿರಲ್ವಾ?
ನೋವಿರುತ್ತೆ,
ಗೆ ಈಗ ಗೆದ್ದವನಿಗೆ ಮಾತ್ರ ನೋವಿದ್ರೆ ಗೆಲ್ಸೋನಿಗೆ ಎಷ್ಟು ನೋವಿರುತ್ತೆ?
ಖಂಡಿತ ಇರುತ್ತೆ, ಇರುತ್ತೆ ಇರುತ್ತೆ. ಆ ಮಾತಿಗೆ ನಾನು ಸಹಮತ ವ್ಯಕ್ತಪಡಿಸ್ತೀನಿ. ಆದರೆ s m krishna ಅವರು ಇವತ್ತು ಪಕ್ಷದಲ್ಲಿ ಎಲ್ಲವನ್ನೂ ಅನುಭವಿಸಿ, ಆ ಪದ ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಅವರು ದಿಢೀರಾಗಿ ಕಾಂಗ್ರೆಸ್ಸಿನ ಪ್ರಾಥಮಿಕ ಸದಸ್ಯತ್ವಕ್ಕೆ ಅವರು ರಾಜೀನಾಮೆ ಕೊಟ್ಟಂಥ ಸಂದರ್ಭದಲ್ಲಿ ಅವರು ಆಡಿದ ಮಾತು ಮತ್ತು ಅವರು ಇತ್ತೀಚಿನ ದಿನಗಳಲ್ಲಿ ನಡ್ಕೊಂಡಿದ್ದನ್ನು ಜನಸಾಮಾನ್ಯರ ವಿಷಯವಾಗಿದೆ, ಇವತ್ತು ವಿಷಯ ಆಗಿದೆ.
ಕನಿಷ್ಠ ಪಕ್ಷ ಅವರ ನಾಯಕತ್ವದಲ್ಲಿ ತಾವು ವಿಶ್ವಾಸದಿಂದ ಕೆಲಸ ಮಾಡಿದರು. ಅದು ಬೆಂಗಳೂರು ಗ್ರಾಮಾಂತರ ವಿಶೇಷವಾಗಿ ನೀವು ಅಧ್ಯಕ್ಷರು ಕೂಡ ಆಗಿದ್ರಿ, ರಾಮಲಿಂಗಾರೆಡ್ಡಿ ನಗರಾಧ್ಯಕ್ಷರು, ತಾವು ಹೆಗಲು ಹೆಗಲು ಕೊಟ್ಟು ಕೆಲಸ ಮಾಡಿದಂಥವ್ರು.
ಎಸ್ ಎಸ್ ಹೌದು, ಖಂಡಿತ
ನೀವು s m krishna ಅವರು ಒಂದು ರೀತಿ ಫಾಲೋವರ್ಸೇ, ಮತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡಿಲ್ಲ ಅಂದ್ರೆ ಮತ್ತೆ ಅದೆಂಥ ನಾಯಕ ನಂಗೆ ಅರ್ಥ ಆಗಲಿಲ್ಲ.
ನಿಜವಾಗಿ. ಈಗ ನಾನು s m krishna ಅವರ ಮಂತ್ರಿಮಂಡಲದಲ್ಲಿ ಅತಿ ಹೆಚ್ಚು ಜನಪರ ಕೆಲಸಗಳನ್ನು ಮಾಡಿಸಿರ್ತಕ್ಕಂಥವನು. ನನ್ನ ಮಾತಿಗೆ ಭಾಳ ಬೆಲೆನೂ ಕೊಡ್ತಾಯಿದ್ರು. ಆ ವಿಷಯದಲ್ಲಿ ನಾನು ಅವ್ರಿಗೆ ಆಭಾರಿ.
ನಿಮ್ಮ ಜೊತೆ ಚರ್ಚೆ ಮಾಡಿಲ್ಲ ರಾಜೀನಾಮೆ ಕೊಡೋ ಮೊದಲು,
ಈ ವಿಷಯದಲ್ಲಿ ಅವರೂ ಚರ್ಚೆ ಮಾಡಿಲ್ಲ, ನಾನು ಕೂಡ ಅವರನ್ನು ಸಂಪರ್ಕಿಸಿಲ್ಲ.
ಯಾಕೆ?
ಮೊದಲನೇದಾಗಿ ಅವರು ಈ ರೀತಿ ತೀರ್ಮಾನ ತಗೊಳ್ತಾರೆ ಅಂತಕ್ಕಂಥ ಸುಳುವು ನನಗೆ ಸಿಕ್ಕಲಿಲ್ಲ. ಮಾಹಿತಿ ಮೊದಲೇ ಸಿಕ್ಕಿದ್ದಿದ್ರೆ ನಾನು ಮಾತನಾಡ್ತಿದ್ದೆ. ಒಂದು ತೀರ್ಮಾನ ಆಗಿ ಪತ್ರಿಕೆಯಲ್ಲಿ ಬಂದ ಮೇಲೆ ಗೊತ್ತಾಗಿದ್ದು ನನಗಾದ್ರಿಂದ ಆಮೇಲೆ ಹೋಗಿ ಮಾತನಾಡಿದ್ರೆ, ಒಂದು ತೀರ್ಮಾನ ತಗೊಂಡ ಮೇಲೆ ಅವ್ರು ಮಾಡಿದಂಥ ಕಾಮೆಂಟನ್ನು ನೋಡಿದ ಮೇಲೆ ಮತ್ತೆ ಹೋಗಿ ಮಾತನಾಡ್ತಕ್ಕಂಥದ್ದು ಸಮಂಜಸವಲ್ಲ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತು.
ಗೊತ್ತಾಗಿದ್ದು ನಿಮಗೆ?
ಅದಕ್ಕೆ ನಾನು ಮಾತಾಡೋಕ್ಕೆ ಹೋಗಿಲ್ಲ.
ಅಲ್ಲ, s m krishna ಅವ್ರೇನು ಹೇಳಿದ್ರು ಪ್ರೆಸ್ ಮೀಟಲ್ಲಿ ನಾನು ಕೂಡ ಕೇಳಿಸ್ಕೊಂಡಿದ್ದೀನಿ. ನಾನು ಯಾರನ್ನೂ ಕೂಡ ಚರ್ಚೆ ಮಾಡಲಿಲ್ಲ, ನನ್ನ ಪತ್ನಿಯವ್ರ ಜೊತೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳೋ. ಅಂದರೆ ಒಬ್ಬ ರಾಷ್ಟ್ರೀಯ ಪಕ್ಷದ ಇಷ್ಟೆಲ್ಲ ಅಧಿಕಾರ ಅನುಭವಿಸ್ತಂಥದ್ದು, ನಾನು ವೈಯಕ್ತಿಕವಾಗಿ ಒಬ್ಬ ಗೌರವ ಇದೆ, ಅಷ್ಟು ದೊಡ್ಡ ನಾಯಕ ತನ್ನ ಪತ್ನಿ ಅಥವಾ ಕುಟುಂಬದ ಜೊತೆ ಚರ್ಚೆ ಮಾಡಿ ಒಂದು ಪಕ್ಷವನ್ನು ಬಿಡ್ತಾರೆ ಅಂತಂದರೆ ನಿಜವಾಗ್ಲೂ ನಿಮ್ಮ ಪಕ್ಷಕ್ಕೂ ಅವರಿಗೆ ಆ ಥರದ್ದು ಸಂಬಂಧ ಇಲ್ಲ ಅಂತ ಆಯ್ತಲ್ಲ.
ಪ್ರೇಮಕ್ ಅವ್ರ ಬಗ್ಗೆ ನನಗೆ ಭಾಳ ಗೌರವ ಇದೆ. ಪ್ರೇಮಕ್ ಅವ್ರ ಪಾತ್ರ ಇದರಲ್ಲಿ ಅಷ್ಟಿಲ್ಲ ಅಂತ ನನಗೂ ಗೊತ್ತಿದೆ. ಆದರೆ ಸಿದ್ಧಾರ್ಥ ಅವ್ರ ಪಾತ್ರ ಜಾಸ್ತಿ ಇದೆ ಅಂತ ಎಲ್ಲರ ಒಂದು ಮಾತಾಗಿದೆ. ಸಿದ್ ಈಗ ಮೊದಲಾದರೆ
ಅಂದರೆ ಎಸ್ ಎಂ ಕೃಷ್ಣ ಕಾಂಗ್ರೆಸ್ ಬಿಡಬೇಕಾದ್ರೆ ಅಳಿಯ ಸಿದ್ಧಾರ್ಥ ಕಾರಣನಾ?
ನನ್ನ ಪ್ರಕಾರ ಸಿದ್ಧಾರ್ಥ ಅವರ ಮಾತು ಜಾಸ್ತಿ ನಡೀತಾ ಇದೆ ಇತ್ತೀಚಿನ ಇತ್ತೀಚಿನ
ಅಂದರೆ ನೀವು ನೀವು ಅಧಿಕಾರದಲ್ಲಿದ್ದಾಗ, s m krishna ಅವರ ಅಧಿಕಾರದಲ್ಲಿದ್ದಾಗ, ಕಾಂಗ್ರೆಸ್ನಲ್ಲಿ ಅವರು ಪವರ್ಫುಲ್ ಆಗಿದ್ದಾಗ ಸಿದ್ಧಾರ್ಥರ ಮಾತು ನಡೀತಿರ್ಲಿಲ್ವಾ?
ಮಾತು ನಡೀತಾ ಇದ್ದರೂ ಕೂಡ ಅಷ್ಟು ಅವತ್ತಿನ ದಿನಗಳಲ್ಲಿ ಅಷ್ಟು ಇಂಟರ್ಫಿಯರೆನ್ಸ್ ಇರ್ತಿರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಇವರು ಕಾಫಿ ಡೇ ಆದಮೇಲೆ, ಇವರ ವಹಿವಾಟು ಜಾಸ್ತಿ ಆದಮೇಲೆ, ಇವರು ವ್ಯವಹಾರ ಜಾಸ್ತಿ ಆದಮೇಲೆ, ಇವರು ಕೂಡ ಎಸ್ ಎಂ ಕೃಷ್ಣರವರು ಅಧಿಕಾರವನ್ನು ಕಳ್ಕೊಂಡು ಅಥವಾ ಅಧಿಕಾರವನ್ನು ಮುಗಿಸಿ ಮನೆಯಲ್ಲಿದ್ದಂಥ ಈ ನಾಲ್ಕು ವರ್ಷಗಳ ಸಮಯದಲ್ಲಿ ಸಿದ್ಧಾರ್ಥ ಅವರ ಇದು ಜಾ ಒಂದು ಅವರ ಒಂದು ಅನಿಸಿಕೆ ಜಾಸ್ತಿ ಆಗಿದೆ ಅಂತ ನಮ್ಗೆ ಅನಿಸುತ್ತೆ.
ವಹಿವಾಟು ಜಾಸ್ತಿ ಆಗಿದೆ. ಇಲ್ಲ, ನನ್ನ ನನಗಿದು ಫಸ್ಟ್ ಟೈಮ್ ಕಾಂಗ್ರೆಸ್ ಲೀಡ್ರು ಈ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾರದು. ಅಂದರೆ ಸಾರ್ವಜನಿಕ ವೇದಿಕೆಯಲ್ಲಿ ಇವತ್ತು ಜನರ ಮುಂದೆ ಮಾತಾಡ್ತಾ ಇದ್ದಾರೆ. ಯಾಕೆ ಎಲ್ಲರೂ ಕೂಡ ಇಲ್ಲಿವರೆಗೂ ಕೂಡ s m krishna ಮನವೊಲಿಸಬೇಕು, ಅವರು ಈಗಲೂ ಕೂಡ ನಮ್ಮ ಪಕ್ಷದ ನಾಯಕರೇ, ಅವರೇನೋ ಆತುರದ ತೀರ್ಮಾನ ಕೈಗೊಂಡಿದ್ದಾರೆ. ಆದರೆ ಅಳಿಯನೇ ಇವತ್ತು s m krishna ಅವರಿಗೆ ಈ ಒಂದು ರಾಜಕೀಯ ದಾರಿ ತೋರಿಸ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇರೋದು ವ್ಯವಹಾರ ಉಳಿಸ್ಕೊಳಕ?
ಹಾಗಂತ ಜನ ಮಾತಾಡ್ತಾ ಇದ್ದಾರೆ. ನಮಗೂ ಹಂಗೆ ಅನಿಸ
ನೀವು ಯಾಕೆ ಮಾತಾಡ್ತಾರೆ? ಜನ ಮಾತಾಡ್ತಾರೆ ಬಿಡಿ, ಕಾಂಗ್ರೆಸ್ಗೆ ಏನು ಸಂಬಂಧ? ಜನ ಮಾತಾಡ್ಕೊತಾರೆ,
ಕಾಂಗ್ರೆಸ್ಗೆ ಅಂತ ಅಂದಿದ್ರು ಕೂಡ ಈಗ ಬೆಂಕಿ ಹೊಗೆ ಆಡ್ದೇ ವಿಷಯಗಳು ಬರೋದಿಲ್ಲ. ಏನು ಸಬ್ಜೆಕ್ಟು ಹೊಗೆ ಆಡೋದಿಲ್ಲ.
ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತ ಹೇಳ್ತಾರೆ
ಈಗ ನೋಡಿ, ಎಂತೆಂಥ ಸಮಯದಲ್ಲಿ ಕೃಷ್ಣ ಅವ್ರನ್ನ ಕೈಲಿಡ್ದಿರೋದು ಮತ್ತು ಕೃಷ್ಣ ಅವರು ಎಂತೆಂಥ ಸಮಯದಲ್ಲಿ ಏನೇನು ಮಾಡಿದ್ದಾರೆ ಅನ್ನೋದನ್ನು ಜನಕ್ಕೆ ಗೊತ್ತಿದೆ. ಉದಾಹರಣೆಗೆ ಇಂದಿರಾ ಗಾಂಧಿಯವರು ಒಪ್ಪಿ ಅವ್ರನ್ನ ಪ್ರಜಾ ಸೋಷಲಿಸ್ಟ್ ಪಾರ್ಟಿಯಿಂದ ಕಾಂಗ್ರೆಸ್ಸಿಗೆ ತಗೊಂಡ್ರೂ ಕೂಡ ದೇವರಾಜ ಅರಸು ಅವರು ಮಂತ್ರಿಮಂಡಲದಲ್ಲಿ ಎಲ್ಲವನ್ನು ಅನುಭವಿಸಿ ದೇವರಾಜ ಅರಸು ಅವ್ರನ್ನೇ ಒಂದು ಇದ್ರ ಮಾಡಿ ಧರಣಿ ಅಂತ ಮಾಡಿದಂಥವ್ರು ಅನ್ನೋದು ಜನದ ಮರ್ತಿಲ್ಲ.
ಪಾರ್ಟಿಯಿಂದ ಪಕ್ಷ. ಆತ್ಮಶೋಧನ ಧರಣಿ ಅಂತ ಮಾಡಿದ್ರು.
ಅಂದ್ರೆ ನೀವು ಏನು ಹೇಳಕ್ಕೆ ಹೊರಟಿದ್ರಿ ಅಂತ
ಇದ್ರೆ ನಾನು ಹೇಳ್ಬಿಡ್ತೀನಿ, ನೈಂಟಿ ಫೋರಲ್ಲಿ ಇವರು ಮಂಡ್ಯದಲ್ಲಿ ಮಹೇಶ್ ಚಂದ್ರನ್ ವಿರುದ್ಧ ಸೋತರು ಕೂಡ, ಒಬ್ಬ ಹುಡುಗನ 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 ವಿರುದ್ಧ ಸೋತರು ಕೂಡ ಇವ್ರನ್ನ ರಾಜ್ಯಸಭೆಗೆ ಮಾಡಿದೆ ಕಾಂಗ್ರೆಸ್ಸು.
ನಿಮ್ಮ ಕಾಂಗ್ರೆಸ್ ಬೆಂಗಳೂರು
ಕಾಂಗ್ರೆಸ್ ಪಕ್ಷದ ಐದು ವರ್ಷ ನಂಬರ್ ಒನ್ ಮುಖ್ಯಮಂತ್ರಿ ಅಂತ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಪಕ್ಷದ ಸ ಇದು ಸೋತಾಗ ಗವರ್ನರು ಮಾಡಿದೆ. ಅವರು ಅಂಥ ಸಮಯಗಳಲ್ಲಿ ಅಲ್ಲ, ಅದನ್ನ ಅಂಥ ಸಮಯಗಳಲ್ಲಿ ಪಕ್ಷ ಕಟ್ಟೋ ಕೆಲಸ ಮಾಡಬೇಕಾಗಿತ್ತು ಅಂತ ನನ್ನ ಅನಿಸಿಕೆ, ನಾನೊಬ್ಬ ಕಾರ್ಯಕರ್ತನಾಗಿ.
ಸ್ಮರಿಸ್ಕೋಬೇಕದಲ್ಲ. ಅಂದರೆ ಯುದ್ಧದಲ್ಲಿ ಓಡೋದ್ರು, ಗೆದ್ದ ಮೇಲೆ ಓಡ್ ಬಂದರು.
ಈಗ ಈಗ ಎಲ್ಲರೂ ಮಾತಾಡ್ತಾರೆ, ಬೇರೆಯವ್ರ ಬಗ್ಗೆ ಎಲ್ಲ ಕಾಮೆಂಟ್ ಮಾಡ್ತಾರೆ.
ಈಗ ರೇವಣ್ಣವರು ನಿಮ್ಮನ್ನು ನಾನು ಭಾಳ ಹತ್ರದ ನೋಡಿದ್ದೀನಿ. ನೀವು ಸಾಮಾನ್ಯವಾಗಿ s m krishna ವಿಚಾರದಲ್ಲಿ ಯಾವತ್ತೂ ಕಮೆಂಟ್ ಮಾಡೇ ಇಲ್ಲ.
ಖಂಡಿತ ಮಾಡಿಲ್ಲ, ಇವತ್ತು ನಾನು ಮಾಡ್ತಾ ಇರಲಿಲ್ಲ. ನನ್ನ ರಕ್ತ ಕಾಂಗ್ರೆಸ್ಸು, ಕಾಂಗ್ರೆಸ್ಗೆ ಅನ್ಯಾಯ ಇದು ಕಷ್ಟ ಕಾಲದಲ್ಲಿ ಕಾಂಗ್ರೆಸ್ ಬಿಡುವಂಥ ಕೆಲಸ ಮಾಡಬಾರ್ದಾಗಿತ್ತು. ಈಗ ನಿನ್ನೆ ಮೋದಿಯವರು ಇವರನ್ನು ಯಾವ ರೀತಿ ತೆಗಳಿದ್ರು,
ನಾನೊಂದು ಹೇಳ್ಬಿಡ್ತೀನಿ, ನೀವು ನೆಕ್ಸ್ಟ್ ಮಾತಾಡಿ. ನನಗೇನು ಅನಿಸ್ತಾ ಇದೆ ಅಂದರೆ ಅವರು ಅವರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು, ನಾನು ಇಷ್ಟೊಂದು ಸೀನಿಯರ್ ಲೀಡ್ರು, ನನ್ನಿಂದಲೇ ಕರ್ನಾಟಕದಲ್ಲಿ ಕಾಂಗ್ರೆಸ್ಸು, ನಾನೊಬ್ಬ ಜನನಾಯಕ, ಮತ್ತು ನನಗೆ ಇವತ್ತು ಇಮೇಜ್ ಇದೆ, ನನ್ನದೇ ಆದ ಘನತೆ ಗೌರವ ನಾನು ಎಲ್ಲವೂ ಇದೆ ಅನ್ನುವಂಥದ್ದು ಸಂದರ್ಭದಲ್ಲಿ ಕಾಂಗ್ರೆಸ್ಸು ಏನು ಮಾಡ್ತು ಅನ್ನುವಂಥದ್ದು ನಾನು ಹೇಳ್ಬಿಡ್ಬೋದು. ಈ ಕೆಲವು ಸಲ ನಮಗೆ ಆಗದೇ ಇರೋರನ್ನ ಹೊಗೆ ಹಾಕ್ಬಿಟ್ಟು ಹೊರಗೆ ಹಾಕೋದು ಅಂತ, ನೀವು ಹೋಗೋದ ಹೋಗಿ ಅನ್ನೋದು ಬೇಡ ಅಂತ ಹೊಗೆ ಹಾಕ್ಬಿಡೋದು ಅಂತ.
ಇಲ್ಲ, ಆ ರೀತಿ ಮಾಡಿಲ್ಲ. ಅದಕ್ಕೆ ನಾನು ಎರಡು ಎಕ್ಸಾಂಪಲ್ ಕೊಟ್ಟಿದ್ದು. ಎಂತೆಂಥ ಸಮಯದಲ್ಲೂ ಕೂಡ ಜನ ತಿರಸ್ಕಾರ ಮಾಡಿದಾಗಲೂ ಕಾಂಗ್ರೆಸ್ ಪುರಸ್ಕಾರ ಮಾಡಿದೆ ಅನ್ನೋದನ್ನು ನೆನೆಸ್ಕೊಳ್ಬೇಕು ನಾವು.
ಅದೇ s m krishna ಕೇಸಲ್ಲಿ ಮಾತ್ರ ಜಾಸ್ತಿ.
ಹೌದು, ಈಗ ಉದಾಹರಣೆಗೆ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಏನೇನಾಗ್ಬೋದು ಒಬ್ಬ ವ್ಯಕ್ತಿ, ಏನಾಗಿಲ್ಲ ಇವತ್ತು s m krishna ಅವರು ಏನಾಗಿಲ್ಲ ಅಂದರೆ ಮೂರೇ ಆಗದೆ ಇರೋದು.
ಈಗ ಏನಾಗಿಲ್ಲ ಅನ್ನೋದು ನಮ್ಗೆ ಗೊತ್ತಾಗ್ಬೇಕೀಗ.
ಒಂದು vice president of India, president of India, ಪ್ರಧಾನಮಂತ್ರಿ, ವಾಷಿಂಗ್ಟನ್ನಲ್ಲಿ ಗೌ ಇದಾಗಬೇಕಷ್ಟೇ, ಇನ್ನು ambassador, ಇಷ್ಟು ಬಿಟ್ಟರೆ ಇನ್ನೇನಾಗಿಲ್ಲ.
Prime minister of India, ambassador,
ಅಂಥ ಸ್ಥಾನವೇ ನಿಮಗೆ ಕೊಟ್ಟಂಥ ಸಮಯದಲ್ಲಿ ನೀವು ಹೇಗೆ ಅದನ್ನು ನಿರ್ವಹಿಸಿದ್ರಿ ಅನ್ನೋದನ್ನು ಮೀಡಿಯಾದವರು ಬಿಚ್ಚಿ ಬಿಚ್ಚಿ ತೋರಿಸಿದ್ದಾರೆ. ಮಾನ್ಯ ಮೋದಿಯವರಂತೂ ಇವ್ರನ್ನ ಹಿಗ್ಗಾಮುಗ್ಗ ತೆಗಳಿದ್ದಾರೆ, ಅಜೆಂಡಾನೇ ಮಾಡಿಕೊಂಡ್ರು.
ಚುನಾವಣೆಯಲ್ಲಿ ಅದೊಂದು ಅಜೆಂಡನೇ ಮಾಡ್ಕೊಂಡ್ರು.
ಇಂಥ ಸಮಯದಲ್ಲಿ ಇವರು, ನಾನು ಒಂದು ಅನಿಸುತ್ತೆ, ಯಾಕೆಂದರೆ ಇವರು ಇವರ ರಾಜಕೀಯ ಜೀವನ ಪ್ರಾರಂಭ ಆಗಿದ್ದೇ ಸಾಮಾಜಿಕ ನ್ಯಾಯ ಮತ್ತು ಸೋಷಲಿಸ್ಟಿಕ್ ಪ್ಯಾಟರ್ನಲ್ಲಿ ಬಂದವರು. ಇವರು ಕೋಮುವಾದಿಗಳನ್ನ ವಿರೋಧ ಮಾಡ್ಕೊಂಡು ಬಂದವರು. ಇವತ್ತೇನು ಎಲ್ಲೋಗ್ತಾ ಇದ್ದೀರಿ, ಯಾವ ಮನೆ ಬಾಗಿಲು ತಟ್ತಾ ಇದ್ದೀರಿ, ಯಾಕೆ ಈ ಪರಿಸ್ಥಿತಿ ಬೇಕಾಗಿತ್ತು
ಅಲ್ಲ, ನನಗೆ ಹೇಳ್ತಿರೋದು ಈ ಪಾತಿವೃತ್ಯ ಕಾಯ್ಕೊಂಡು ಕಾಯ್ಕೊಂಡು ಕೊನೆಯಲ್ಲಿ ಯಾಕೆ ಈ ಥರದ್ದು
ಈ ಥರ ಈ ವಯಸ್ಸಲ್ಲಿ ಈ ಮಾತನ್ನು ಬೀದಿಲಿ ಮಾತಾಡ್ತಾವ್ರಲ್ಲ,
ಅಂದರೆ ಇದು ಪಾಲಿಟಿಕಲ್ ಅಜೆಂಡಾ ಇಲ್ಲ ಇದ್ರಾಗೆ. ಅವರು ಬಿ ಜೆ ಪಿ ಸೇರ್ತಾರೆ ಅಂತ ಅನ್ನೋದಾದರೆ ಪಾಲಿಟಿಕಲ್ ಅಜೆಂಡಾ ಅಲ್ಲ ಇದು.
ರಾ ಪೊಲಿಟಿಕಲ್ ಅಜೆಂಡಾ ಅಲ್ಲ. ಇದೇ ಬಿ ಜೆ ಪಿನಲ್ಲಿ ಎಂಬತ್ತು ವರ್ಷ ಎಪ್ಪತ್ತೈದು ವರ್ಷ ಆದವ್ರನ್ನೆಲ್ಲ
ಅಲ್ಲೇ ಒಬ್ಬ ಕೃಷ್ಣ ಇದ್ದಾರೆ, ಆ ಕೃಷ್ಣನ ಕ್ಯಾರೆ ಅಂತ ಇಲ್ಲ ಅವ್ರು ಬಿ ಜೆ ಪಿಯವರು.
ಒಂದು ಒಂದು ನಿಮಿಷ, ಎಪ್ಪತ್ತೈದು ವರ್ಷ ಆದಂಥವ್ರಿಗೆ ಯಾರಿಗೂ ರಾಜಕೀಯ ಸ್ಥಾನಮಾನದಿಂದ ನಿಷಿದ್ಧ ಅನ್ನೋದನ್ನು ಒಂದು ಸೂತ್ರ ಮಾಡಿದ್ದಾರೆ.
ಹ್ಞೂ ಇಲ್ಲ, ಒಂದು ಒಂದು ಸೂತ್ರ ಮಾಡಿದರು.
ಏನು ಎರಡಿದ್ದ ಎಂ ಪಿ ಸೀಟನ್ನು ಹೇಳ್ಬಿಡ್ತೀನಿ, ಆಮ್ ಆದಮೇಲೆ ನೋಡೋಣ.
ಮೋಸ್ಟ್ಲಿ ಅಮೆಂಡ್ಮೆಂಟ್ ಮಾಡ್ಕೋಬೋದು S M Krishna B J P ಅಂದರೆ. ಹ್ಞೂ
ಎರಡು ಸೀಟ್ ಇದ್ದಂಥ ಬಿ ಜೆ ಪಿ ಸೀಟನ್ನು ಎಂಬತ್ತಕ್ಕೆ ತಂದು ಅಧಿಕಾರಕ್ಕೆ ತರೋದಕ್ಕೆ ರಥಯಾತ್ರೆ ಮಾಡಿದಂಥ ಅದ್ವಾನಿ ಅವ್ರನ್ನ,
ಹೌದು. ಇಲ್ಲ ನಿಜ ಇಲ್ಲ, ನೀವು ಸೈದ್ಧಾಂತಿಕ ಎಷ್ಟು ವಿರೋಧ ಮಾಡಿ ಇವತ್ತು ಭಾರತೀಯ ಜನತಾ ಪಕ್ಷ ಇವತ್ತೇನಾದರೂ ದೇಶದಲ್ಲಿ ಉಳಿದಿದ್ರೆ ಅದು ರಾಮಕೃಷ್ಣ ಇವರು ಲಾಲ್ಕೃಷ್ಣ ಅಡ್ವಾಣಿ ಕಾರಣ.
ಅದ್ವಾನಿಯವರು ಅವರು ಅಲ್ಲಿ ಮನೋಹರ್ ಜೋಶಿ ಎಂಥದ್ದು ಮುರಳಿ ಮನೋಹರ್ ಜೋಶಿಯಲ್ಲಿ ಜಸ್ವಂತ್ ಯಶವಂತ್ ಸಿನ್ಹಾ ಎಲ್ಲಿ ಅವರೆಲ್ಲ ಅವ್ರನ್ನೆಲ್ಲ ಎಲ್ಲರೂ ಎಲ್ಲೆಲ್ಲಿದ್ದಾರೆ ಈಗ?
ಅವರನ್ನು ಇವತ್ತು ಹೆಂಗೆ ನೋಡ್ಕ ಮನೋಹರ್ ಜೋಶಿ, ಮುರಳಿ ಮನೋಹರ್ ಜೋಶಿ, ಯಶವಂತ್ ಸಿನ್ಹಾ, ಜಸ್ವಂತ್ ಸಿಂಗು, ಆ ಮೊನ್ನೆ ಗುಜರಾತ್ ಸಿ ಎಂ ಕಿತ್ತು ಬಿಸಾಕಿದ್ರು.
ಅಂಥ ಜಾಗದಲ್ಲಿ ಇವರು ಎಷ್ಟನೇ ಕ್ಯೂನವ್ರು ಆಗ್ತಾರೆ? ಅದು ಎಪ್ಪತ್ತೈದು ಹೋಗಲಿ, ಇದು ಎಂಬತ್ತೈದಲ್ಲ. ಯಾವ ಸ್ಟ್ರಾಟಜಿ, ಏನು ಕಾರಣ, ಅರಳೋ ಮರಳೋ ನಮಗಂತೂ ಅರ್ಥವಾಗ್ತಾ ಇಲ್ಲ.
ಅಂದರೆ ಎಸ್ ಎಂ ಕೃಷ್ಣ ಅವರು ಸ್ವಂತ ನಿರ್ಧಾರ ತೆಗೆದುಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲಿಗ
ಅವ್ರು ತೊಗೊಂಡಿಲ್ಲ ಅಂತ ನಾನು ಅವ್ರ ಬಗ್ಗೆ ಇವಾಗಲೂ ನನಗೆ ನಂಬಿಕೆ.
ನಂಬಿಕೆ, ಬಟ್ ಅವ್ರ ನಿರ್ಧಾರ ಅಲ್ಲ ಇದು.
ಅವ್ರು ತೊಗೊಂಡಿದ್ದ ಅವ್ರದ್ದು ನಿರ್ಧಾರ ಅಲ್ಲ ಇದು, ಅವರ ಅಳಿಯನ ನಿರ್ಧಾರ.
ಎಸ್ ರೇವಣ್ಣವ್ರ ಜೊತೆ ಇನ್ನಷ್ಟು ವಿಷಯ ಚರ್ಚೆ ಮಾಡ್ತೀನಿ, ಅದಕ್ಕಿಂತ ಮೊದಲು ಒಂದು ಬ್ರೇಕ್. ಎನ್ಕೌಂಟ್ರಿಗೆ ಮೊದಲು ಸ್ವಾಗತ. ಈಗ ಒಂದು ರಾಜ್ಯದ ಸಿ ಎಂ ಸಿದ್ದರಾಮಯ್ಯನವರು ಕೂಡ ತಮ್ಮ ಹಳೇ ಒಂದು ಸ್ಟೈಲ್ ಆಫ್ ಫಂಕ್ಷನಿಂಗ್ ಬಿಡಬೇಕಾಗತ್ತೆ. ಅವ್ರು ಜನತಾದಳದಿದ್ದಾಗ ಒಂದು ರೀತಿ ಪಾಳೆಗಾರ ಥರ, ದೇವೇಗೌಡರು ಸಿದ್ದರಾಮಯ್ಯ ಇಬ್ಬರೇ ಪಾಳೆಗಾರ ಪಾರ್ಟಿಗೆ, ಕಾಂಗ್ರೆಸ್ನಲ್ಲಿ ಊರಿಗೊಬ್ಬ ಪಾಳೆಗಾರ ಇದ್ದಾರೆ, ಇಲ್ಲಿ ಕಷ್ಟ. ಬಟ್ ಅಂಥ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವ್ರನ್ನ ಸುಮ್ಮನೆ ಹೋಗ್ಬಿಟ್ಟು ಚೆನ್ನಾಗಿದ್ದೀರಾ, ಆರೋಗ್ಯ ಇದ್ರೆ, ಇಂಜೆಕ್ಷನ್ ತೊಗೊಂಡ್ರೆ, ಟ್ಯಾಬ್ಲೆಟ್ಸ್ ತೊಗೊಂಡ್ರ, ಈಗ ಹೆಂಗಿದೆ, ಈ ಥರ ಮಾತಾಡಿದ್ರು ಮುಗಿದೋಗ್ಬಿಡ್ತಿತ್ತಲ್ಲ. ಸಿದ್ದರಾಮಯ್ಯನವರು ಕೂಡ ನಾನು ನಾನು ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿದ್ರು ಎಸ್ ಎಂ ಕೃಷ್ಣ. ಅಹಂ ಬ್ರಹ್ಮಾಸ್ಮಿ ಕಾಂಗ್ರೆಸ್ಸಲ್ಲಿ ನಡೆಯುತ್ತಾ?
ಯಾವ ಇವತ್ತಿಗೂ ಕೂಡ ಎಸ್ ಎಂ ಕೃಷ್ಣ ಅವರು ಸಿದ್ದರಾಮಯ್ಯನವರಿಂದ ನನಗೆ ತೊಂದರೆ ಆಯಿತು, ಸಿದ್ದರಾಮಯ್ಯನವರು ನನ್ನ ನೋಡ್ಕೊಳ್ಳಿಲ್ಲ ಅಂತ ಯಾರ
ಹೇಳಿಲ್ಲ. ಆದರೆ B B B B M P election ಏನು ಹೇಳಿದ್ರು? ಅಹಂ ಬ್ರಹ್ಮಾಸ್ಮಿ ಕೆಲವರಿಗೆ ನನಗೆಲ್ಲ ಗೊತ್ತಿದೆ ಅಂತ ಹೋಗ್ತಾರೆ, ನಾವೇನು ಮಾಡೋಣ?
ಅವರು ಒಂದೇ ಸಾರಿ ಅಹಂ ಬ್ರಹ್ಮಾಸ್ಮಿ ಅನ್ನಲಿಲ್ಲ. ಆ ಇದರಲ್ಲಿ ಎಲೆಕ್ಷನ್ ನಡೀತಾ ಇತ್ತು, ನಮ್ಮ ಹುಡುಗಿ ಗೆಲ್ತಾ ಇದ್ಲು ರಮ್ಯಾ, ಮಂಡ್ಯಕ್ಕೆ ಹೋದರು, ಅಲ್ಲೂ ಭಸ್ಮಾಸುರ ಥರ ಕೈ ಇಟ್ಬಿಟ್ರು ಆ ಹುಡುಗಿ ಮೇಲೆ. ಇಲ್ಲಿ ಬಂದರು ಕೃಷ್ಣ ಅವರು ಒಂದೊಂದು
ಯಾರು? ಅವ್ರು ರಮ್ಯ ರಮ್ಯನಿಗೆ ಎಸ್ ಎಂ ಕೃಷ್ಣ ಭಸ್ಮಾಸುರನಾ?
ಅಲ್ಲ, ಮತ್ತಿಲ್ಲೇನು ಅವತ್ತು ಅವ್ರು ಮಾತಾಡ್ತಾ ಇದ್ದಿದ್ರೆ ಆ ಹೆಣ್ಮಗಳು ನಮಗೊಂದು ಎಂ ಪಿ ಆಗ್ತಾಯಿದ್ಲು ರಮ್ಯಾ, ಒಬ್ಬ ಅಪ್ಕಮಿಂಗ್ ಯಂಗ್ ಒಳ್ಳೆ ಲೀಡ್ರು.
ಎಸ್,
ಆಯಮ್ಮನ ಚ ಇದನ್ನು ರಾಜಕೀಯ ಭವಿಷ್ಯ ಹಾಳಾಗೋಯ್ತು ಶ್ರೀರಂಗಪಟ್ಟಣದಲ್ಲಿ ಮಾತಾಡಿ. ಇವೆಲ್ಲ ಏನು ಲೆಕ್ಕಕ್ಕಿಲ್ವಾ? ನಾವಿಲ್ಲಿ ದೇವರಾಜ ಅರಸು ಅವರ ಇದನ್ನು ಮಾಡ್ತಾಯಿದ್ವಿ ಅವತ್ತು. ಯಾವತ್ತಾವತ್ತು ಮೌನ ಮುರಿದು ಆಚೆಗೆ ಬರ್ತಾರೋ, ಯಾವ್ದಾರ ಒಂದು ಕಾರ್ಯಕ್ರಮ ಬರುತ್ತೋ ಅವತ್ತೊಂದು ಬಾಂಬ್ ಹಾಕೋದು, ಇದು ಅವರ ಗೌರವಕ್ಕೆ ಧಕ್ಕೆ ತರುವಂಥದ್ದಲ್ಲ.
ಕ್ಯಾಲ್ಕುಲೇಟರ್ ಇಟ್ಕೊಂಡಿದ್ದಾರೆ ಎಸ್ ಎಂ ಕೃಷ್ಣ ಅವರು
ಅಲ್ಲ, ಯಾವಾಗ ಯಾವಾಗ ಅವ್ರು ಈಚೆ ಬರ್ತಾರೋ ಬ ಆರಾಮಾಗಿರ್ತಾರೆ, ಫಾರಿನ್ನಲ್ಲಿರ್ತಾರೆ, ಬರ್ತಾರೆ, ಎಲ್ಲ ಚೆನ್ನಾಗಿರ್ತಾರೆ. ಸಂಜೆ ಒಂದು ಯಾವ್ದಾರ ಕಾರ್ಯಕ್ರಮಕ್ಕೆ ಕರೆದು ವೇದಿಕೆ ಕೊಟ್ಟು ಕೂರಿಸಿದ ತಕ್ಷಣ ಒಂದು ಹೊಡಿತಾರೆ. ಹೊಡೆದ್ರು ಅಂದರೆ ಏನಕ್ಕೆ ಏಟು ಬೀಳ್ತದೆ?
ಪಾರ್ಟಿ.
ತನ್ನ ಆಲದ ಮರಕ್ಕೆ ಕೊಡಲೆ ಹಾಕೋದು. ಈ ಥರ ಮಾತುಗಳಲ್ಲಿ ಸಿದ್ದರಾಮಯ್ಯನ ಆದರೆ ಯಾರನ್ನು ಬಿಡ್ತಾರೆ ಅವರು? ಎಲ್ಲರಿಗೂ ಮಾತಾಡೋದು. ದೇವರಾಜ ಅರಸು ಅವ್ರಿಗೆ ಬಿಡಲಿಲ್ಲ, ಇನ್ನೂರನ್ನೇನು ಬಿಡ್ತಾರೆ ಅವರು? ಮಾತಾಡಿದ್ದಾರೆ, ಆದರೆ ಮಾತಾಡದೆ ಇಲ್ಲ ಅಂತಲ್ಲ.
ಬಟ್ ಅವ್ರು ಬಯಸ್ತಾ ಇದಾರಲ್ಲ ಇನ್ನು.
ಏನಕ್ಕಾಗ್ಬೇಕು?
ಈಗ ನೀವು ಹೇಳ್ತಾ ಇದ್ರಿ ಮಾತಾಡಿದ್ದಾರೆ, ಡ್ಯಾಮೇಜ್ ಆಗಿದೆ, ಅವರು ಬಯಸ್ತಾ ಇದಾರಲ್ಲ.
ಇವತ್ತು ಇವತ್ತು ಇವತ್ತಿಂದ ಇವತ್ತಿಂದ ಹೇಳ್ತೀನಿ ಅಲ್ಲ, ಬಯಸೋದಲ್ಲ, ಇವತ್ತೇನು ಬಯಸಿಲ್ಲ, ಹಿಂದೆಲ್ಲ ಮಾತಾಡಿದ್ದಾರೆ. ತಾವು ಹಿಂದಿಂದ ಕೇಳಿದ್ದಕ್ಕೆ ನಾನು ಹೇಳಿದೆ. ಇವಾಗ ಅವ್ರ ಟಾರ್ಗೆಟ್ಟು ಡೆಲ್ಲಿ ಕಡೆ ಹೋಗಿದೆ, ನಲವತ್ತಾರು ಎಂಬತ್ತೈದಕ್ಕೆ ನಡೀತ ಅಂತ ಅಂದರು ಅಂತ ಅಂದರು.
ಓ, ರಾಹುಲ್ ಗಾಂಧಿ ವರ್ಸಸ್ ಕೃಷ್ಣ. ಈಗ
ಪಾಪ ಈಗ ಇಂಥ ಸಮಯದಲ್ಲಿ ರಾಹುಲ್ ಗಾಂಧಿಯವರು ಇಡೀ ಪ್ರ ಇದು ಭಾರತ ಸುತ್ತಿ ಪಕ್ಷ ಕಟ್ಟೋದಕ್ಕೆ ಒದ್ದಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಈ ಭಾರತೀಯ ಜನತಾ ಪಾರ್ಟಿಯವ್ರು ಏನು ಬೇಕಾದರೂ ಮಾಡಿ ಕಾಂಗ್ರೆಸ್ಸನ್ನು ತೆಗಿಬೇಕು ಅಂತಕ್ಕಂಥ ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವ್ರಿಗೆ ಕಾಂಗ್ರೆಸ್ ಇಷ್ಟೆಲ್ಲ ಕೊಟ್ಟಿರ್ತಕ್ಕಂಥ ಇದು ಋಣಕ್ಕಾದ್ರೂ ಈ ಸಮಯದಲ್ಲಿ ಕಷ್ಟ ಕಾಲದಲ್ಲಿ ಇವರು ಮಾತಾಡಬಾರ್ದಾಗಿತ್ತು ಅಂತ ನಮ್ಮ ಕಾಂಗ್ರೆಸ್ ನಾಯಕ
ಸರ್ ಸರ್ ಎಷ್ಟೋ ಸರಿಯೋ ತಪ್ಪೋ ಈಗಲಾದರೂ ಕೂಡ ಸಿದ್ದರಾಮಯ್ಯನವ್ರು ಹೋಗಿ s m krishna ಅವರು ಒಂದ್ಸಲ ಮಾತಾಡ್ಬೋದು, ತಪ್ಪು ಪಾಲಿಟಿಕಲ್ ಏನೇ ಇರ್ಬೋದು, ಒಂದು ಒಂದು ಮಾತನ್ನು ಮಾತಾಡ್ಬೋದಿತ್ತಲ್ಲ, ಯಾಕೆ ಮಾತಾಡಲಿಲ್ಲ?
ಟಾರ್ಗೆಟ್ ಇವರಲ್ವಲ್ಲ.
ಅಲ್ಲಿ ಇರಲಿ, ಅವ್ರ ನಾಯಕರು, ಕರ್ನಾಟಕದ ನಾಯಕರಲ್ವ, ಸಿ ಎಂ ಆಗಿದ್ದವರಲ್ವಾ?
ಈಗ ಕಾವೇರಿ ಇಶ್ಯೂ ಬಂತು, ಕಾವೇರಿ ಇಶ್ಯೂ ಬಂತು, ಮನೆಗೆ ಹೋಗಿ ಮಾತಾಡಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ.
ಈಗ
ಇವತ್ತು ಮಾತಾಡ್ತಾರೆ, ಇನ್ನೂ ಏನು ಬಾಗ್ಲೇನು ಹಾಕಿಲ್ಲ ಅಂತ ಹೇಳೋರಲ್ಲ ಅವ್ರು, ನೆನ್ನೆನೂ ಮಾತಾಡ್ತಾರೆ.
ಅವ್ರು ಕಾವೇರಿ ಇಶ್ಯೂ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ಮಹದಾಯಿ ಪ್ರಶ್ನೆ ಅಲ್ಲ, ಪ್ರಶ್ನೆ ಇರೋದು ಕಾಂಗ್ರೆಸ್ ಪಕ್ಷದ ಒಳಗಡೆ ಯಜಮಾನಿಕೆಯ ಪ್ರಶ್ನೆ ಬಂದಿರೋದು.
ಅಲ್ಲಲ್ಲ, ಹೇಳಿದ್ದು ಹೇಳಿದ್ದು ಮಾತಾಡಿ ಅಲ್ಲಲ್ಲ, ಅವಾಗೆಲ್ಲ ಹೋಗಿಲ್ವಾ ಹೋಗಿಲ್ವಾ ಹೋಗಿಲ್ ನಾನು ಹೇಳೋದು ಯಾವಾಗ ಯಾವಾಗ ಅವಕಾಶ ಬಂದರು ಇವ್ರ ಮನೆಗೂ ಹೋಗಿದ್ದಾರೆ, ಎಲ್ಲರ ಮನೆಗೆ ಹೋಗಿದ್ದಾರೆ.
ಈಗ ಸಿದ್ದರಾಮಯ್ಯ ದೇವೇಗೌಡ ಮನೆಗೂ ಹೋಗಿದ್ದಾರೆ, ಕೃಷ್ಣ ಮನೆಗೆ ಹೋಗಿದ್ದಾರೆ, ಮಹಿಳೆ ಎಲ್ಲರೂ ಮಾತಾಡಿದ್ದಾರೆ. ಬಟ್ ಆ ಪ್ರಶ್ನೆ ಅದಲ್ಲ, ಪ್ರಶ್ನೆ ಇರೋದು ನನ್ನ ಮನೆಯೊಳಗೆ ನಾನೊಬ್ಬ ಯಜಮಾನ, ನನ್ನನ್ನು ನೋಡ್ಕೊಳ್ತಾ ಇಲ್ಲ ಮಕ್ಕಳು ಸರಿಯಾಗಿ, ಮೊಮ್ಮಕ್ಕಳು ನನ್ನನ್ನು ಯಾರು ಬಂದು ನೋಡಲ್ಲ, ಮಾತಾಡ್ಸಲ್ಲ, ನಾನು ಹೇಗಿದ್ದೀನಿ ಅಂತ ಕೇಳಲ್ಲ ಇವರು, ನನಗೆ ಅಟ್ಲೀಸ್ಟ್ ವಾಕಿಂಗ್ ಆದ ಕರ್ಕೊಂಡು ಹೋಗ್ಬೇಕು, ಕೈ ಹಿಡ್ಕೊಂಡು ಯಾರೂ ಬರಲ್ಲ. ಹಾಂ, ಅದು ವಯಸ್ಸಲ್ಲಿ ಒಬ್ಬ ತ ಯಜಮಾನರಿಗೆ ಅದು ಇರಲ್ವಾ?
Hoogar, ಇದು ಪ್ರಶ್ನೆ ಆ ಆ ಹಂತದಲ್ಲಿಲ್ಲ. ಇದು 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 ಮೀರೋಗಿದೆ.
ಅದು ಮೀರಿ ಹೋಗಿದೆ.
ಇದು ದೊಡ್ಡ ಪ್ರಶ್ನೆ. ನನಗೆ ಹೈಕಮಾಂಡ್ನಿಂದ ಸರಿಯಾದಂಥ
ಅಂದರೆ ನೀವು ಮೀರಿ ಹೋಗಿದೆ ಅಂದರೆ ಅರ್ಥ ಇವತ್ತು ಬಿ ಜೆ ಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪನವರು ಅವ್ರ ಪ್ರಕಾರವೇ ಆಗೋದಾದರೆ ಇವತ್ತು ಅವ್ರು ಬಿ ಜೆ ಪಿಗೆ ಬನ್ನಿ ಅಂತ ಕರೆಯುವಂಥ ಒಂದು ಟೈಮ್ ಇದೆ ಇವತ್ತು.
ಈ ಥರ ಎಲ್ಲ ನಡೀತಾ ಇರೋ ವಿದ್ಯಮಾನಗಳನ್ನು ನೋಡಿದಾಗ ಅವ್ರು ಹೋಗಲಿ ಅಂತ ನಾವೇನು ಬಯಸೋದಿಲ್ಲ. ಆದರೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಜನಗಳಿಗೆ ಹಿಂದಿನ ವಿಷಯಗಳನ್ನು ಜ್ಞಾಪಿಸ್ಬೇಕಾಗತ್ತೆ. ಕಾಂಗ್ರೆಸ್ ಹೇಗೆ ನಡೆಸ್ಕೊಂಡು ನನ್ನ ಕೆ ಸರಿಯಾಗಿ ನಡೆಸ್ಕೊಳ್ಳಿಲ್ಲ ಅಂದಿದ್ದಕ್ಕೆ ಎಂತೆಂಥ ಸಮಯದಲ್ಲಿ ಅವ್ರಿಗೆ ಇದನ್ನು ಕೊಟ್ಟಿದೆ ಅನ್ನೋದನ್ನು ಜ್ಞಾಪಿಸ್ಕೋಬೇಕಲ್ಲ. ಅದನ್ನು
ಅಂದರೆ ಕಾಂಗ್ರೆಸ್ ನಿಮ್ಮ ಪ್ರಕಾರ ಎಲ್ಲರೂ ಚೆನ್ನಾಗಿ ನಡ್ಸ್ಕೊಂಡ್ಬಿಟ್ಟಿದ್ಯಾ? ಬಂಗಾರಪ್ಪರು ಚೆನ್ನಾಗಿ ನಡ್ಸ್ಕೊತಾ, ದೇವರಾಜ ಅರಸು ಅವರು ಚೆನ್ನಾಗಿ ನಡ್ಸ್ಕೊತಾ, ರಾಜಶೇಖರ್ ಮೂರ್ತಿ ಅವ್ರು ಚೆನ್ನಾಗಿ ನಡ್ಸ್ಕೊತಾ?
ಈಗ ಅದರಿಂದ ಲೆಕ್ಕ ಹಾಕಿ ಅವ್ರುಗಳು ಮೈನಸ್ ಕಾಂಗ್ರೆಸ್ ಏನು ಅಂತ ಲೆಕ್ಕ ಹಾಕಿ, why are you talking after becoming the chief minister, after becoming the ಹೌದು, ಎಸ್ ಎಸ್ ಒಪ್ಕೋತೀನಿ ನಾನು.
so leader ಇಲ್ಲದೆ ಪಾರ್ಟಿ ಇಲ್ಲ, ಪಾರ್ಟಿ ಇಲ್ಲದೆ ಲೀಡರ್, ಒಂದಕ್ಕೊಂದು ವಯಸ್ಸು ವರ್ಷ ಇರುತ್ತೆ.
ಆದರೆ ನಿನಗೆ ಧ್ವನಿ ಬಂದಿದ್ದು, ನಿನಗೆ ಜನ ಗುರುಸಿದ್ದು ಯಾವುದು?
ಆ ಪ್ಲಾಟ್ಫಾರ್ಮ್ Congress.
That is Congress. ಇವತ್ತು ಕಾಂಗ್ರೆಸ್ ವೀಕ್ ಆಗಿದೆ ಅಂತಕ್ಕಂಥ ಭಾವನೆಯಿಂದ ನಾನಂತೂ ಆ ರೀತಿ ಹೇಳಿದೆ. ಯಾಕೆಂದರೆ ಈಗ ಬೇರೆ ಬೇರೆ ಕಡೆ ಚುನಾವಣೆಗಳು ನಡೀತದೆ, ನಾವು ಕಳ ಚುನಾವಣೆ ಬಂದಿರ್ಬೋದು.
ಅಂದರೆ ಕಷ್ಟ ಕಾಲದಲ್ಲಿದ್ದಾಗ ನಿನ್ನ ಮೈ ಕೊಡು ಎದ್ದು ಹೊರಗೆ ಬರಬೇಕಾಗಿತ್ತು.
ಹೌದು
ಈ ಪಾರ್ಟಿ ಕ್ರೈಸಿಸಲ್ಲಿದೆ.
ಹೌದು. ಈಗ
ಈ ಕಾಗೋಡು ತಿಮ್ಮಪ್ಪ ಹೇಳಿದ್ದು ನೀವು ಒಪ್ತೀರಂತಾಯ್ತು. ನೀ ಕಷ್ಟದಲ್ಲಿದ್ದಾಗ ನೀವು ಬಂದು ಓ ಬಾ, ನೀನು ಹೊರಗೆ ಬಂದು ಓಡಾಡ್ತಾ ಇದ್ರೆ ಯಾಕೆ ನಿಮ್ಗೆ ಗೌರವ ಕೊಡಲ್ಲ?
ಕಾಗೋಡು
ಪಾರ್ಟಿ ಸಂಘಟನೆ ಮಾಡಿ.
ಕಾಗೋಡು ತಿಮ್ಮಪ್ಪನವರು ಹೇಳೋದಿರ್ಬೋದು, ರಮೇಶ್ ಕುಮಾರ್ ಅವರು ಹೇಳೋದಿರ್ಬೋದು, ಇನ್ನೊಬ್ಬರು ಹೇಳೋದಿರ್ಬೋದು, ಯಾರೇ ಹೇಳೋದು ಕೂಡ ನಾನು ಹೇಳೋದು ಒಬ್ಬ ಕಾರ್ಯಕರ್ತನಾಗಿ ಹೇಳೋದನ್ನು ಕೂಡ ಇದೇ ಮಾತೆ. ಸತ್ಯ ಮಾತಾಡೋಕ್ಕೇನು ಮಾಡಬೇಕಾದ್ದು ಅದು ಕರ್ತವ್ಯ ಅಂತ ಭಾವಿಸ್ತೀನಿ ನಾನು. ನೀವು ಹೇಳಿದ್ರ ಬಂಗಾರಪ್ಪನವ್ರಿಗೆ, ಅದೇ ಹರೇ ಸ್ವಾಮಿ, ಬಂಗಾರಪ್ಪನವರು ಸೋಷಲಿಸ್ಟಲ್ಲೇ ಇದ್ದಿದ್ರೆ ಅವ್ರು ಸೋಷಲಿಸ್ಟಾಗೇ ಇರ್ತಿದ್ರು. ಆದರೆ ಮುಖ್ಯಮಂತ್ರಿ ಸ್ಥಾನ ಯಾವುದು?
ಕಾಂಗ್ರೆಸ್.
ಕಾಂಗ್ರೆಸ್ಸು ಸ್ವಾಮಿ. ದೇವರಾಜ ಅರಸು ಅವರು ಇಪ್ಪತ್ತೈದು ವರ್ಷ ಎಮ್ ಎಲ್ ಎ ಇದು ಆಗಿದ್ದರು, ಎಮ್ ಎಲ್ ಎನೇ ಆಗಿದ್ದರು. ಅವ್ರನ್ನ ಕನ್ವೀನರ್ ಮಾಡಿ ಕೊಲ್ಲೂರು ಮಲ್ಲಪ್ಪನವರು ಗುರುತಿಸಿ ತಂದು ಬಿಟ್ಟಿದ್ರಿಂದ ಅವ್ರಿಗೆ ರಾಜಕೀಯ ಧ್ರುವೀಕರಣ ಆಯಿತು ಕರ್ನಾಟಕದಲ್ಲಿ.
ಎಸ್, ಕರ್ನಾಟಕ
ಎಸ್, ನಾನು ಅವರ ಮಹಾನ್ ಭ ಭಕ್ತ ದೇವರಾಜ ಅರಸು ಅವ್ರಿಗೆ. ಆದರೆ ಅವ್ರು ಕಾಂಗ್ರೆಸ್ಗೆ ಬಿಟ್ಟಾಗ ನಾವು ದೂರ ಆದವು.
ಪಾಪ ಶೂನ್ಯ ಆಗ್ಬಿಟ್ರು.
ಏನು ಮಾಡೋಕ್ಕಾಗುತ್ತೆ
ಅಲ್ಲ, ಯಾಕಂದರೆ ಬಿ ಜೆ ಪಿಗೆ ಹೋದಂಥವ್ರು ಎಲ್ಲರೂ ಬರೋವಾಗ ಏನು ಹೇಳಿದರೆ, ಬೇಡಪ್ಪ ಸಾವಾಸ ಅದು ಗರ್ಭಗುಡಿ ಅಂತ ಹೇಳಿದ್ರೆ, ನೀವು ನೀವು ತಗೊಳ್ಳಿ ನೋಡಿ, ಜೀವರಾಜಾರು ತೊಗೊಳ್ರಿ, ನೀವು ನಂಜೇಗೌಡರು ತೊಗೊಳ್ಳಿ, ಇದೇ ಬಂಗಾರಪ್ಪನವ್ರು ಹೋಗಿ ಬಂದರು
ಸರ್? ನಾನೇ ಪಟ್ಟಿ ಹೇಳ್ತೀನಿ, ನಾನು ಪಟ್ಟಿ ಹೇಳ್ತೀನಿ ತಗೊಳ್ಳಿ. ಅದರಲ್ಲೂ ಅವರೆಲ್ಲ ಬಿಡಿ, ಒಕ್ಕಲಿಗರ ಪೈಕಿಲೇ ನನ್ನ ಗುರುಗಳು ವೆಂಕಟಗಿರಿಗೌಡರು, ನಾನು ಅವರ ಪ್ರೊಫೆಸರ್ ವೆಂಕಟಗಿರಿಗೌಡರು ಪ್ರಪಂಚದ ಏಳನೇ ಎಕನಾಮಿಸ್ಟು, ಅವ್ರಿಗೆ ಹೆಂಗೆ ನಡೆಸ್ಕೊಂಡ್ರು.
ಪ್ರೊಫೆಸರು. ಹೌದು, ಎಸ್.
ನನ್ನ ಯೂತ್ ಕಾಂಗ್ರೆಸ್ ನಾಯಕ ಚಂದ್ರೇಗೌಡರನ್ನ ಹೆಂಗೆ ನಡೆಸ್ಕೊಂಡ್ರು ಮೂಲೆಯಲ್ಲಿ ಕೂರ್ಸ ಎಲ್ಲವರು ಚಂದ್ರೇಗೌಡ ಹುಡುಕ್ಬೇಕು, ಬಂಗಾರಪ್ಪ ಎಲ್ಲವರೇ.
ಈಗ ಪಾಪ ಅವರು ಅಡ್ರೆಸ್ ಇಲ್ದಂಗೆ ಮಾಡ್ಬಿಟ್ರೆ.
ಇದು ಹಿಂದುಳಿದ ವರ್ಗದ ನಾಯಕರಾದಂಥ ಹಾವನೂರವರು ಈ ರಾಜ್ಯಕ್ಕೆ ಹಾವನೂರು ಕಮಿಷನ್ ಕೊಟ್ಟವರು ಏನೋ ಅಂತ ಹೋದರು, ಅವರನ್ನು ಹೆಂಗೆ ನಡೆಸ್ಕೊಂಡ್ರು.
ಹಾವನೂರು, ಹೌದು,
Jeevaraj Alva, blue eyed boy of ಕರ್ನ ಬ್ಯಾಂಗ್ಳೂರ್, ರಾಮಕೃಷ್ಣ ಹೆಗಡೆ ಅವ್ರಿಗಾದರೂ ಕೂಡ ಕರ್ನಾಟಕದಲ್ಲಿ ಒಂದು ಯುವ ಪಡೆಯಲೇ ಕಟ್ಟಿದ್ದಂಥ ವ್ಯಕ್ತಿ, ಅವ್ರನ್ನ ಹೆಂಗೆ ನಡೆಸ್ಕೊಂಡ್ರು ಸ್ವಾಮಿ.
S, Ramakrishna Hegde, S
ಅದು ಗರ್ಭಗುಡಿ ಸಂಸ್ಕೃತಿ
S M Krishna ಹೋದರೆ ಕಾಂಗ್ರೆಸ್ಗೆ ಏನೂ ನಷ್ಟ ಇಲ್ಲ.
ಸ್ವಾಮಿ. ಏನಾದರೂ ಒಂಚೂರು ತೊಂದರೆ ಅಷ್ಟು ಅಷ್ಟು ಆಗ್ಬೋದು, ಅದಿಲ್ಲ ಅಂತ ಹೇಳಲ್ಲ. ಆದರೆ ಅಂಥವರು ಮದ್ ಮದ್ದೂರಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಮದ್ದೂರಲ್ಲೇ ನಿಂತ್ಕೊಂಡು ಮದ್ದೂರಲ್ಲಿ ಗೆಲ್ಬೋದಾಗಿತ್ತಲ್ಲ, ಚಾಮರಾಜಪೇಟೆಗೆ ಬರಲಿಲ್ವಾ? ಏ ಭಾಳ ಇವೇ ಹೇಳಕ್ಕೆ ಹೊರಟ್ರೆ ಸದ್ಯ ಎಷ್ಟು ಸದ್ಯ ಹೇಳಿ.
ಈಗ ರೇವಣ್ಣ ನಿಮ್ಮನ್ನು ಕೇಳ್ತೀನಿ ನಾನು, ನೀವು ಮಾಗಡಿ ಬಿಟ್ಟು ಮತ್ತೆ ಹೆಬ್ಬಳಕ್ಕೆ ಯಾಕೆ ಬಂದ್ರಿ?
ಅರೆ ನಾನು ಒಪ್ಕೋತೀನಿ, ನಾನು ತಪ್ಪು ಮಾಡಿದೆ, ತಪ್ಪು ತಪ್ಪು.
ರಾಜಕಾರಣ ರಾಜಕಾರಣದಲ್ಲಿ ಇವೆಲ್ಲ ಈ ಸಿದ್ದರಾಮಯ್ಯನವರು ಮೈಸೂರು ಬಿಟ್ಟು ಕೊಪ್ಪಳದ ಎಲೆಕ್ಷನ್ ನಿಲ್ಲಿಲ್ವಾ?
ನಾನು ಅಧಿಕಾರದಲ್ಲಿ ನೋ ಅಧಿಕಾರ ಇದ್ದಾಗ ಬಿಟ್ಟಿಲ್ಲ, ಮುಖ್ಯಮಂತ್ರಿ ಆದಾಗ ಬಿಟ್ಟು ಬರೋದಕ್ಕೂ ಬೇರೆ ಬೇರೆ ಸಮಯದಲ್ಲಿ ಡಿ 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 ಲಿಮಿಟೇಷನ್ ಸ್ವಾಮಿ.
ರಾಮಕೃಷ್ಣ ಹೆಗಡೆ ಅವರು ಯಾಕೆ ಕನಕಪುರದ ನಿಲ್ಲಿಲ್ವಾ?
ನನಗೆ ಹೋಲ್ಸ್ ನಾನು ನಾನು ಅದಕ್ಕೆ ಹೋಲ್ಸಕ್ಕೆ ಹೋಗ್ಬೇಡಿ.
ರಾಮಕೃಷ್ಣ ಹೆಗಡೆ ಅವರು ಬಸವನಗುಡಿ ನಿಲ್ಲಿಲ್ವಾ?
ಇಲ್ಲ, ಡಿಲಿಮಿಟೇಷನ್ ಆಯಿತು, ನನ್ನ ಕ್ಷೇತ್ರ ವಿಂಗಡಣೆ ಆಯಿತು.
ಕ್ಷೇತ್ರ
ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿ ಇದ್ಕೊಂಡು ಚಾಮರಾಜ ಚಾಮರಾಜಪೇಟೆಗೆ ಬಂದ್ರಲ್ಲ ಅಂತ ಜ್ಞಾಪಿಸ್ತಾ ಇದ್ವಿ. ಕೆಲವು ಮ ನಡೆಗಳು ನಡೆಗಳು
ಅವರು ನಾನು ಒಪ್ಕೊಂಡೆ ನಾನು. ಅವ್ರೇನು ಹೇಳಿದ್ರು, ನನ್ನಂಥ ಒಬ್ಬ ಜನನಾಯಕ ಮಾಸ್ ಲೀಡರ್ ಅಂತ ಹೇಳಿದ್ರು. ನಿಮ್ಮ ಪಕ್ಷ ಅವ್ರನ್ನ ಈ ಥರದ್ದು ನೋಡ್ಕೊತಿರ್ಲಿಲ್ಲ
ಸ್ವಾಮಿ. ಒಂದು ಅವಕಾಶ, ಎರಡು ಅವಕಾಶ, ಮೂರು ಅವಕಾಶ ಎಷ್ಟು ಕೊಟ್ಟಿರೋದು.
ಅಂದರೆ ಅದೃಷ್ಟವಂತ ನಾಯಕ ಕಾಂಗ್ರೆಸ್ಸಲ್ಲಿ.
ಈಗ ಅವ್ರಿಗೆ ಹೇಳದ್ನಲ್ಲ, ನಾಲ್ಕು ಪೋಸ್ಟ್ ಬಿಟ್ಟು ಇನ್ನೆಲ್ಲನೂ ಹೋಗೋಗ್ಬಿಟ್ಟಿದೆ. ಒಬ್ಬ ರಾಜಕಾರಣಿಗೆ ಏನು ಸ್ವಾಮಿ M L A, M L C, M S
Mostly ಅವ್ರು ಕರ್ನಾಟಕದಲ್ಲಿ ಇನ್ನೊಂದು ಇನ್ನೊಂದು ಚಾನ್ಸ್ ಸಿ ಎಮ್ ಆಗ್ಬೇಕಂತ ಆಸೆ ಇರ್ಬೋದಿತ್ತು
ಅದು ತಮ್ಮ ಅನಿಸಿಕೆ.
ಅಲ್ಲಲ್ಲ ಅವರಿಗೆ ಅಲ್ಲ, ನಮ್ಮಲ್ಲ ಹೇಳ್ತಿರೋದು ಇನ್ನೂ ಇನ್ನೂ ಅವಕಾಶ ಕರ್ನಾಟಕ ರಾಜಕಾರಣಕ್ಕೆ ವಾಪಸ್ ಬಂದ್ರಲ್ಲ, ಮತ್ತೆ ಏನೋ ಸಿ ಎಮ್ ಆಗ್ಬೋದಿತ್ತು ಅಂತ ಲೆಕ್ಕಾಚಾರ ನಾವು.
ಆ ಬಿ ಜೆ ಪಿಯವ್ರು ದುರಂತ.
ಅವ್ರು ಮಾಡ್ಕೊ ಮಾಡಿ ಅವ್ರಿಗೆ ಅವ್ರಿಗೆ ಅಭ್ಯರ್ಥಿಗಳು ಇಲ್ದಿದ್ರೆ ಮಾಡಲಿ, ಪರವಾಗಿಲ್ಲ.
ಸೊ ಬಿ ಜೆ ಪಿಯವರು ಏನು ಏನು ಕೊಡ್ತಾರೆ ಅವ್ರಿಗೆ?
ಅದನ್ನು ನಾನು ಹೇಳೋಕ್ಕೆಲ್ಲಾಗುತ್ತೆ ಸರ್.
ನಾನು Congress B J P J D S ಮತ್ತೊಂದಲ್ಲ, ಅಲ್ಲಿ ಎಲ್ಲಿ ಹೋದ್ರೆ ನಾಲ್ಕೇ ಪೋಸ್ಟ್ ಇರೋದು.
ಎಲ್ಲೋದ್ರೂ ನಾಲ್ಕೇ ಇರೋದು.
ಹ್ಞೂ, ಒಂದು ನಾಲ್ಕರಲ್ಲಿ ಯಾವುದಾದ್ರು ಸಿಗುತ್ತೆ ಅಂತೀರಿ.
ಹ್ಞೂ, ಯಾವ ಪ್ರಶ್ನೆ ಅದು ಅವ್ರಿಗೆ ಬಿಟ್ಟಿದ್ದಲ್ಲ, ಕೊಟ್ಟರು ನಮಗೇನು ಅಭ್ಯಂತರ ಇಲ್ಲ, ತಗೊಳ್ಳಿ.
ಸೊ
ವಾಷಿಂಗ್ಟನಲ್ಲಿ ಹೋದ್ರೆ ಇನ್ನೂ ಆರಾಮಾಗಿರ್ತಾರೆ, ಏನು ತೊಂದರೆ ಇಲ್ಲ,
ಎಸ್, ಅವಾಗ ಒಂದು ಬೊಕ್ಕೆ ಕೊಟ್ಟು ಬರ್ತೀರಿ.
ಧಾರಾಳವಾಗಿ.
ಎಸ್, ರೇವಣ್ಣ ಇನ್ನಷ್ಟು ಮಾತಾಡ್ತಾರೆ, ಅದಕ್ಕಿಂತ ಮೊದಲು ಒಂದು ಬ್ರೇಕ್. ಎನ್ಕೌಂಟ್ರಿಗೆ ಮೊದಸಾಗುತ್ತೆ. ಈಗ s m krishna ಈಗ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ನಿಮ್ಗೆ ಇಷ್ಟೊಂದು ಧೈರ್ಯ ಬಂದಿದೆ, ಇಷ್ಟು ಶಕ್ತಿ ಬಂದುಬಿಟ್ಟಿದೆ ನಿಮ್ಗೆ ಮಾತಾಡೋವಷ್ಟು. ಆದರೆ ಜನಾರ್ದನ್ ಪೂಜಾರಿ, ಜಾಫರ್ ಶರೀಫ್ ಕೂಡ ಅವರು s m krishna ರಾಗ ಕೃಷ್ಣ ರಾಗನೇ ಹಾಡ್ತಿದಾರೆ ಅವರು. ಅಂದರೆ ಅವರೇನೋ ಅವರು ಹೋಗಲ್ಲ ಅಂತ ಹೇಳ್ತೀರಾ?
ನಾನು ಖಂಡಿತ ಹೇಳಲ್ಲ. ಜಾಫರ್ ಶರೀಫ್ರವ್ರನ್ನ ನಾನು ಇವತ್ತಿಂದ ನೋಡಿರೋದಿಲ್ಲ. ಅವ್ರ ಮೊದಲನೇ ಎಲೆಕ್ಷನ್ಗೆ ಎಲ್ಲರೂ ಓಡೋದಾಗ ನಾನು ಹೆಗಲ ಮೇಲೆ ಹುಡುಗರು ನಿಲ್ಸ್ಕೊಂಡು ಎಲೆಕ್ಷನ್ ಮಾಡಿರೋದು ನಾನು ಮಾಗಡಿನಲ್ಲಿ. ಅವ್ರು ಲೋಕ್ ಕನಕಪುರಗಳಿಂದ ಅಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದವರು.
ಕನಕಪುರ ಭಾಳ ದೊಡ್ಡ ಲೀಡ್ರು
ಅವ್ರು ಮೊನ್ನೆ ಒಂದು ಸ್ಟೇಟ್ಮೆಂಟು ಅವರು ಮಾಡಿದ್ದಾರೆ. ಏನು ಹೇಳಿದ್ದಾರೆ? ಕೃಷ್ಣ ಅವರು ಈ ರೀತಿ ಮಾಡಬಾರ್ದಾಗಿತ್ತು, ಕೃಷ್ಣ ಅವರು ಕಾಂಗ್ರೆಸ್ಸಿಗರಾಗಿ ಉಳಿಬೇಕಾಗಿತ್ತು, ನಾನು ಅವರ ಅವರು ಈ ರೀತಿ ತಗೊಂಡಿರ್ತಕ್ಕಂಥದ್ದು ತಪ್ಪು ಅಂತ ಭಾವನೆನ ಈಗಾಗಲೇ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅವ್ರು ಮಾಡಿದ ಸರಿ ಅಂತ ಹೇಳ್ತಾರೆ.
ಜಾಫರ್ ಶರೀಫ್ ಅವರು ಅಷ್ಟು ದೊಡ್ಡ ನಾಯಕ, ಒಬ್ಬ ದೇವರಾಜ ಅರಸು ಕಾರ್ ಚಾಲಕ ಇದ್ದ ಒಬ್ಬ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಆ ಲೆವೆಲ್ ಬೆಳೆದಿದ್ದು ಕಾಂಗ್ರೆಸ್ಸಲ್ಲೇ.
ಹೌದು,
ಅವ್ರು ಹೇಳುವಾಗ ಏನು ಹೇಳಿದ್ರು, ಇದು ಕುರುಬರ ಸರ್ಕಾರ ಅನ್ನೋದು. ಹಾಗಾದರೆ ಯಾರ್ಯಾರು ಸಿ ಎಂ ಆಗ್ತಾರೆ ಅವ್ರ ಜಾತಿ ಸರ್ಕಾರ ಆಗ್ಬಿಡುತ್ತೆ. s m krishna ಇದ್ದಾಗ ಯಾರಾದರೂ ಒಕ್ಕಲಿಗರ ಸರ್ಕಾರ ಅಂದ್ರ, ಯಡಿಯೂರಪ್ಪ ಇದ್ದಾಗ ಲಿಂಗಾಯತ ಸರ್ಕಾರ ಅಂದ್ರ,
ವಯೋವೃದ್ಧತನದಲ್ಲಿ ಕೆಲವು ಈ ಥರದ ಮಾತುಗಳು ಬರ್ತವೆ ಅಂತ ನನಗನ್ಸುತ್ತೆ.
ಅಲ್ಲ ಜಾಫರ್ ಶರೀಫ್ರಿಂದ ಬರ್ಬೇಕು.
ಯಾಕೆ ಅಂತ ಹೇಳಿದ್ರೆ ಜಾಫರ್ ಶರೀಫ್
ಹಾಗಾದ್ರೆ ಈಗ ನಾಳೆ ಜಾಫರ್ ಶರೀಫ್ ಸಿ ಎಂ ಆದ್ರೆ ಅಂತ ಇಟ್ಕೊಂಡ್ರೆ ಇದು ಅದು ಮುಸ್ಲಿಮರ ಸರ್ಕಾರ, ಸಾಬ್ರ ಸರ್ಕಾರ ಅನ್ನೋಕ್ಕಾಗತ್ತಾ?
ಸಾಧ್ಯ ಇದೆ, ನಿಮ್ಮಲ್ಲೇ ಅದ್ರ ಉತ್ತರನೂ ಇದೆ. ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ಫ್ಯಾಮಿಲಿ ರಾಜಕೀಯದಲ್ಲಿ ನಾನೀಗ ಕೃಷ್ಣ ಅವ್ರಿಗೆ ಹೇಳಿದೆ, ಅವ್ರ ಅಳಿಯನ ಕಾಟ ಅಲ್ಲಿ ಎಲ್ಲ ಪಾರ್ಟಿಲೂ ಹಂಗೆ ಆಗಿದೆ.
ಅದು ನಿಮ್ಮ ರಾಜಕಾರಣನೇ, ಅದು ನಿಮ್ಮ ಸುತ್ತಿಗೆನೇ ಬರುತ್ತೆ ಅದು.
ಇಲ್ಲ ನೋಡಿ, ಇಲ್ಲ ಇಲ್ಲ ಸಾರಿ, ಮೊದಲು ಮೊದಲು ಹೆಬ್ಬಾಳದ ಹೆಬ್ಬಾಳದ ಪಾಲಿಟಿಕ್ಸ್ ಅದು.
ಅಲ್ಲಲ್ಲ, ಅದು ನಿಮ್ಮ ಸುತ್ತನೇ ಬರುತ್ತೆ ಅದು. ಹೆಬ್ಬಾಳ ಹೆಬ್ಬಾಳ ಪಾಲಿಟಿಕ್ಸ್ ಅದು.
ತನ್ನ ಮೊಮ್ಮಗನಿಗೆ ಅಲ್ಲಿ ಸೀಟ್ ಕೊಟ್ಟಂಥ ಸಂದರ್ಭದಲ್ಲಿ ನನಗೆ ಬಿಡಿ, ಅದನ್ನು ನಾನು ಹೇಳ್ಕೊಳಕ್ಕೆ ಹೋಗಲ್ಲ.
ನಿಮ್ಗೆ ಯಾವುದೇ ಇದು ಇಲ್ದಂಗೆ ನಿಮ್ಮನ್ನ ಬಿಸಾಕ್ಬಿಟ್ರು ದೂರಕ್ಕೆ.
ನನಗೆ ನಾನು ಐದು ವರ್ಷ ಕಟ್ಟಿ ಮಾಡಿ ಅಲ್ಲಿ ಪ್ರಯತ್ನ ಮಾಡಿ ನನಗೆ ಸೀಟ್ ಕೊಟ್ಟಿದ್ದರೆ ಗೆಲ್ತಿದ್ದೆ ಅನ್ನೋದನ್ನು ಜನ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಟಿಕೆಟ್ ತಪ್ಪಿಸಿದ್ರು.
ಇದೇ ರೇವಣ್ಣ ಅವರಿಗೆ ಟಿಕೆಟ್ ಬಿಡ್ರಿ, ಸಿದ್ದರಾಮಯ್ಯ ಇದಾರೆ ಅಂತ ಹೇಳ್ಕೊಂಡು ಓಡಾಡ್ಕೊಂಡ್ರು, ಭಾಳ ಜನ ಮಾತಾಡ್ಕೊಂಡಿದ್ರು.
ಆದರೂ ಅದು ಹೋಯ್ತು, ಇರಲಿ. ಇವತ್ತು ಒಂದು ಮಾತು ಹೇಳಬೇಕಾಗುತ್ತೆ hoogar ಅವರೇ, ನನ್ನಂಥವನು ರಮೇಶ್ ಕುಮಾರ್ ಅಂಥವರು ಕೆಲವೇ ಜನ ಈ ರಾಜಕೀಯದಲ್ಲಿ ಈ ಚುನಾವಣೆಗಳಲ್ಲಿ ಜನಬೆಂಬಲದಿಂದ ಗೆಲ್ಲಕ್ಕಾಗುವಂಥದ್ದು.
ಹೌದು ಹೌದು,
ಇಲ್ಲಿ ಬೆಂಗಳೂರಿನಲ್ಲೂ ನಮ್ಮ ರಾಜಾಜಿನಗರದ ನಮ್ಮ B J P Suresh Kumar ಅಂಥವ್ರು ಗೆಲ್ಲೋದು ಭಾಳ ಕಷ್ಟ ಇದೆ.
Suresh Kumar,
ಇವತ್ತು ಜಾತಿ ಮತ್ತು ಹಣ ಭಾಳ ಪ್ರಭಾವ ಬೀರ್ತಾ ಇದ್ದಾವೆ ಎಲ್ಲ ಪಕ್ಷದಲ್ಲೂ.
ಎಸ್, ಅದು ನಿಮ್ಮ ಪಕ್ಷ ಸೇರಿ ಎಲ್ಲ ಪಕ್ಷದಲ್ಲೂ ತಾಂಡವಾಡ್ತಾ ಇದೆ ಅದು.
ನನಗಂತೂ ರಾಜಕೀಯದ ವಿಷಯದಲ್ಲಿ ಮಾತಾಡೋದಾದರೆ ಎಲ್ಲ ಪಕ್ಷದಲ್ಲೂ ಇದೇ ಇವತ್ತಿನ ದಿವಸ ಮಾನದಂಡ ಆಗ್ತಾಯಿದೆ.
ಎಸ್, ಅಲ್ಲ, ಇಂಥ ವಿಚಾರ ಯಾಕೆ s m krishna ಮಾತಾಡಲಿಲ್ಲ? ಅವ್ರು ದೊಡ್ಡ ಇಡೀ ದೇಶಕ್ಕೆ ಒಂದು ಮೆಸೇಜ್ ಪಾಸ್ ಮಾಡ್ಬೋದಿತ್ತಲ್ಲ. ವಿಷಯಾಧಾರಿತವಾದ ವಿಚಾರ ಇಟ್ಕೊಂಡು s m krishna ಹೋಗಿದ್ರೆ ಜನ ಬೆಂಬಲ ಕೊಡ್ತಿದ್ರು ಅಲ್ವಾ?
ಅವ್ರದ್ದೇ ಹಿಡನ್ ರಾಜಕೀಯ ಇದೆಯಲ್ಲ, ಅಳಿಯಂದು ಅಳಿಯಂದು ಹಿಡನ್ ರಾಜಕೀಯ ಇರುವಾಗ ಅವ್ರಿಗೆ ಈ ಥರದ ಮಾತಿಲ್ಲ ಬರೋದಿಲ್ಲ.
ಸೊ ವೈಚಾರಿಕ ಭಿನ್ನಮತ ಬರೋದಿಲ್ಲ ಅಲ್ಲಿ. ಈಗ h m revanna ಸಿದ್ದರಾಮಯ್ಯನವ್ರ ಕರ್ಕೊಂಬಂದು ಕಾಂಗ್ರೆಸ್ನಲ್ಲಿ ಸಂಘಟನೆ ಮಾಡಿ ಇವತ್ತು ಅಧಿಕಾರ ಬಂತು. ಈಗಿಲ್ಲವರು ಇವರೆಲ್ಲರೂ ಕೂಡ ಮ್ಯಾನೇಜರ್ಗಳಾಗಿದ್ದಾರೆ. ರೇವಣ್ಣ, ಸಿದ್ದರಾಮಯ್ಯ ಎಲ್ಲರೂ ಕೂಡ ರೇವ ಈ ಮ್ಯಾನೇಜರ್ಗಳೇ.
ಇದು ಅವರು ನಮಗೆ ಹೇಳಿರೋ ಮಾತಲ್ಲ. ಕೇಂದ್ರದಲ್ಲಿ ನಮ್ಮ ಕೆ ಎ ಐ ಸಿ ಸಿನಲ್ಲಿ ನಡ್ಕೊಳ್ಳೋ ರೀತಿನ ಅವರು ಅವತ್ತು ಅವ್ರು ಮಾತಾಡಿರೋದು.
ಈಗ ನಮ್ಗೆ ಗೊತ್ತಾಗಲ್ಪ, ನಿಮ್ಗೆ ಅರ್ಥ ಆಗುತ್ತೆ ನಿಮ್ಮ ಪಾರ್ಟಿ ಒಳಗೆ ಈ ಮ್ಯಾನೇಜರ್.
ಯಾಕೆಂದರೆ ನಮ್ಗೆ ಗೊತ್ತಾಗಿಲ್ಲ, ಅಲ್ಲಿ ಅವ್ರು ಹೇಳ್ತಾ ಇರೋದು ಅರ್ಥನೇ ಬೇರೆ.
ಓ, ಈಗ ಕರ್ನಾಟಕದ ರಾಷ್ಟ್ರೀಯ ಮಟ್ಟದ ನಾಯಕರುಗಳು ಮ್ಯಾನೇಜರ್ ಅಂತ ಹೇಳ್ತಾರೆ ಅದು.
ಮ್ಯಾನೇಜರ್ಸ್ ಅಂತ ಹೇಳೋದು ಅವರು, ಅದಕ್ಕೆ ಅರ್ಥನೇ ಬೇರೆ.
ಅಂದರೆ ಆಸ್ಕರ್ ಫರ್ನಾಂಡಿಸು, ಬಿ ಕೆ ಹರಿಪ್ರಸಾದು
ಅದು ಏ ಅದಕ್ಕೆ ನೀವು ಯಾವ್ಯಾವ ರೀತಿ ಅರ್ಥ ಕೊಟ್ಟರು ನಡೀತದೆ.
ಮತ್ತು ಅವರೇ ತನಕ ಅಲ್ಲಿ ಸೆಂಟ್ರಲ್ ಇರೋರು.
ಅಂದರೆ ಕೃಷ್ಣ ಅವರು ಮಾತನಾಡೋದ್ರಲ್ಲಿ ಒಂದು ಮಾತಿನಲ್ಲಿ ನಾಲ್ಕು ಅರ್ಥ ಇರ್ತದೆ. ಭಾಳ ವಾಗ್ಮಿ.
ಯಾರು ಅದು ಯಾರು ಬೇಕಾ ತಗೋಬೋದು ಅಂತ.
ಅದನ್ನು ಹೆಂಗೆ ಬೇಕಾದರೂ ತಗೊಂಡ್ರು ಅದು ನಡೆಯುತ್ತೆ.
ಈಗ ನಮ್ಮ ಕಡೆ ಆರತಿ ಅಂತಾರೆ, ಯಾರು ಸಿಗುತ್ತೆ ಅವ್ರು ಆರತಿ.
ಅಲ್ಲ, ನಿಜವಾಗಿ ಹೇಳ್ತೀನಿ ಅದನ್ನು. ಅವರೇ ಇನ್ನೊಂದು ಸಾರಿ ಹೇಳಿದಾಗಲೇ ಅದು ಗೊತ್ತಾಗೋದು.
ಹಾಂ
ಯಾಕೆಂದರೆ ಅವ್ರ ಟಾರ್ಗೆಟ್ ಏನಿದೆ ಅನ್ನೋದನ್ನು ನೋಡಬೇಕಾಗತ್ತೆ.
ಹ್ಞೂ ಡೈರೆಕ್ಟ್ ಹಿಟ್ಟಿಲ್ಲ ಎಸ್ ಎಂ ಕೃಷ್ಣ ಅವರು ಪಾಲಿಟಿಕ್ಸಲ್ಲಿ.
ಆ ದೃಷ್ಟಿಯಿಂದ ಹೇಳ್ತೀನಿ. ಡೈರೆಕ್ಟ್ ಇಟ್ಟೆ ಬಾ ಭಾಳ ಬುದ್ಧಿವಂತಿಕೆಯಿಂದ ಮಾತಾಡ್ತಾರೆ. ಅವರ ಎಕ್ಸ್ಪೀರಿಯನ್ಸು
ಸಿದ್ದರಾಮಯ್ಯನವರು ಎಸ್ ಎಂ ಕೃಷ್ಣ ಅವರು ಒಂದು ಕನಿಷ್ಠ ಸೌಜನ್ಯಕ್ಕಾದ್ರೂ ಹೋಗಿ ಮಾತಾಡಿ ಯಾಕೆ ಈ ತೀರ್ಮಾನ ತೆಗೆದುಕೊಂಡ್ರಿ ಅಂತ ಕೇಳ್ತಾರೆ. ನಿಮ್ಮ ಪ್ರಕಾರ ಕೇಳ್ಬೋದಾ?
ಕೇಳ್ಬೋದು, ಕೇಳಲಿ ಕೇಳಲಿ ಕೇಳಲಿ, ನಂದು ಅಭ್ಯಂತರ
ಅವ್ರು ಹಿಂಗೆ ಸಡನ್ನಾಗಿ ತೀರ್ಮಾನ ತಗೊಂಡ್ರೆ ನಾವೇನು ಮಾಡ್ಬೇಕು? ನಮ್ಗೇನು ಗೊತ್ತಾ ಅವ್ರು ಕನಸು ಬಿದ್ದಿತ್ತಾ?
ಅಲ್ಲ. ಆ ಥರ ಅವ್ರದ್ದು ಒಂದೊಂದು ಸಾರಿ ಅವರ ಅವ್ರು ನಡೆದು ಬಂದಿರೋ ರೀತಿನೂ ಒಂದು ರೀತಿಯಲ್ಲಿ ಅದನ್ನು ಯೋಚನೆ ಮಾಡಬೇಕಾಗತ್ತೆ.
ಸಿದ್ದರಾಮಯ್ಯ ಅವರು ಕೂಡ ಕಾಂಗ್ರೆಸ್ನ ಸಮುದ್ರದ ಒಳಗೆ ಬಂದ ಮೇಲೆ ನಾನು ತಿಮಿಂಗಲ್ ಥರ ಆಡ್ತೀನಿ ಅಂದ್ರೆ ಆಗಲ್ಲ ಸರ್. ನಮ್ಮದು ಆ್ಯಟಿಟ್ಯೂಡು ಚೇಂಜ್ ಮಾಡ್ಕೋಬೇಕು.
ಇವತ್ತೆಲ್ಲ ಅವ್ರು ಆಗಲೇ ಬದಲು ಮೊದಲನೇ ಸಿದ್ದರಾಮಯ್ಯ ಇಲ್ಲವೇ ಇಲ್ಲ. ನಾವು ನೋಡಿದಂಥ ಇಪ್ಪತ್ತು ವರ್ಷದಿಂದ ಇದ್ದಂಥ ಸಿದ್ದರಾಮಯ್ಯ ಆಗಲಿ, ಹತ್ತು ವರ್ಷದಿಂದ ನೋಡಿದಂಥ ಸಿದ್ದರಾಮಯ್ಯ ಆಗಲಿ, ಈ ನಾಲ್ಕು ವರ್ಷದಿಂದ ನೋಡ್ತಾ ಇರೋ ಸಿದ್ದರಾಮಯ್ಯನಿಗೂ ಮೂರು ಥರ ಸಿದ್ದರಾಮಯ್ಯ ನೋಡಾಗಿದೆ ನಾವು.
ಓ, ಈಗ ಈ ಸದ್ಯಕ್ಕೆ ಸುಧಾರಣವಾದಿ ಕ ಸಿದ್ದರಾಮಯ್ಯ ನೋಡ್ತಾ ಇದ್ರಿ ನೀವು.
ಖಂಡಿತ ಇವ್ರಿಗೂ ಮತ್ತು ಹೈಕಮಾಂಡ್ಗೂ ಯಾವುದೇ ರೀತಿಯಾದಂಥ ತಿಕ್ಕಾಟ ಬಂದಿಲ್ಲ. ಅಷ್ಟು ಅಮಿಕಬಲ್ಲಾಗಿ ಸಿದ್ದರಾಮಯ್ಯ ಹೋಗ್ತಾರೆ ಅಂತ ನಾವ್ಯಾರು ನಂಬೇ ಇರಲಿಲ್ಲ.
ಹ್ಞೂ ಹ್ಞೂ ಬದಲಾವಣೆ ಆಗಿದೆ.
ಅಷ್ಟು ಕ ನಡೀತಾ ಇದೆ, ಬದಲಾವಣೆ ಆಗಿದೆ.
ಯಾರು ನಾನು ಲಿಂಗಾಯತ್ ನಾನು ಒಕ್ಕಲಿಗ ಸಿ ಎಮ್ ಆಗ್ತಾರದು ಯಾವುದೇ ಪ ಇದು ಇರ್ಬೋದು, ಆವಾಗೆಲ್ಲ ಈ ಥರದ್ದು ಬೆಳವಣಿಗೆಗಳಾಗ್ತವೆ ಅಂತೆ. ಅದಕ್ಕೆ ಅದಕ್ಕೆ ಏನಾದರೂ ಒಂದು ತಾಳೆ ಇದೆಯಾ?
ಇಲ್ಲ, ಈ ರಾಜ್ಯದಲ್ಲಿ ಇದು ತಾಕತಾಳೆಯ ಅಂತಿರೋ ಅಥವಾ ನಡೆದಿರೋ ಘಟನಾವಳಿ ಅಂತಿರೋ ಹಿಸ್ಟ್ರಿ ಅಂತಿರೋ ಹಿಸ್ಟ್ರಿ ನನ್ನ ನನಗೂ ಇಲ್ಲ.
ಘಟನಾವಳಿ ಇಟ್ಕೊಳ್ಳೋಣ ನಾವು, ನಂಗೆ ಜ್ಯೋತಿಷ್ಯ ಇದರಲ್ಲಿ ನಂಬಿಕೆ ಇಲ್ಲ. ಹಾಂ, ಘಟನಾವಳಿಗಳು ಇಟ್ಕೊಂಡು ನೋಡೋದು
ಘಟನಾವಳಿ ನೋಡಿದಾಗ ಇದು ಸತ್ಯ. ಯಾಕೆಂದರೆ ನೀವು ಯಾರನ್ನ ನೋಡಿ, ಹಿಂದುಳಿದ ವರ್ಗದವರು ನಾಯಕತ್ವವನ್ನು ಒಪ್ಪೋದು ಅಷ್ಟು ಭಾಳ ಕಷ್ಟ ಇದೆ.
ಡೈಜೆಸ್ಟ್ ಡೈಜ ಡೈಜೆಸ್ಟ್ ಆಗಲ್ಲ.
ಅಡ್ಮಿನಿಸ್ಟ್ರೇಷನ್ ಡೈಜೆಸ್ಟ್ ಆಗಿ ಮಾಡ್ಕೊಳ್ಳೋದು ಕಷ್ಟ ಇದೆ. ಸ್ವಾಮಿ, ಅಧಿಕಾರಿಗಳ ಕ ಸಹಕಾರ ಎಷ್ಟು ಕಷ್ಟ ಇದೆ ಅನ್ನೋದು ನೋಡ್ತಾ ಇರ್ತೀವಿ ಒಳಗಡೆ. ಇದ್ರ ಒಳಗಡೆ ಈಜು ಬರಬೇಕು.
ಎಸ್ ಎಂ ಕೃಷ್ಣ ದೇವೇಗೌಡರನ್ನ ನಿಲ್ಲಿಸಿದ್ರೆ ಇವಾಗಲೂ ಕೂಡ active politician Deve Gowda, S M Krishna
ಆ ವಿಷಯದಲ್ಲಿ ಈ ಭಾಗದಲ್ಲಿ ಮತ್ತು ಒಕ್ಕಲಿಗರ ಸಮಾಜದಲ್ಲಿ Deve Gowda is the leader. Backward ಕ್ಲಾಸಲ್ಲಿ ಇವತ್ತಿನ ಇದರಲ್ಲಿ ಸಿದ್ದರಾಮಯ್ಯ is the leader. ಲಿಂಗಾಯತರಲ್ಲಿ ಯಡಿಯೂರಪ್ಪ is the leader. ಮುಸ್ಲಿಮ್ಸಲ್ಲಿ ಜಾಫರ್ ಶರೀಫ್ ಅವರೇ ಇವತ್ತಿಗೂ ಕೂಡ ಲೀಡರ್.
ಇವತ್ತಿಗೂ. ಸಿದ್ದರಾಮಯ್ಯ ತಾವು ಮಾತ್ರ ಕುದುರೆ ಸವಾರಿ ಮಾಡಬೇಕು, ನಾನು ಮಾತ್ರ ಕುದುರೆ ಸವಾರಿ ಹೆಂಗೆ ಮಾಡಬೇಕು, ಟ್ರೈನಿಂಗ್ ತೊಗೋಬೇಕು, ಈ ಎರಡನೇ ಹಂತದ ನಾಯಕರನ್ನ ಬೆಳೆಸೋದೇ ಇಲ್ಲ ಅಂತ ಒಂದು ಆರೋಪ ಇದೆ.
ಅವೆಲ್ಲ ಸುಳ್ಳು. ಅದು ಆ ರೀತಿಯ ಆಪಾದನೆ. ಈಗ ಇವೆಲ್ಲ ಜಾಸ್ತಿ ಚರ್ಚೆ ಆಗೋದು ಯಾವಾಗ ಅಂದರೆ, ಈಗ s m krishna ಅವ್ರ ಕಾಲದಲ್ಲಾಗಲಿ ಅದ್ರ ಹಿಂದೆ ಎಷ್ಟಿತ್ತು ಅಂದರೆ ಎಷ್ಟು ಜನ ಬೇಕಾದ್ರೂ ಮಿನಿಸ್ಟ್ರ್ ಮಾಡ್ಕೊಬೋದಾಯಿತು.
ನಲವತ್ತು ನಾಲ್ಕು ನಲವತ್ತೆಂಟು ತನ ಇತ್ತು
ಈಗ ಟೆನ್ ಪರ್ಸೆಂಟ್ ಅಂತ ಅದು ಮೂವತ್ತೈದು ನಾಲ್ಕು ನಾನಲ್ಲ ಮಂತ್ ನಾಯಕತ್ವ ಸೊ ಮಂತ್ರಿ ಅಲ್ಲ, ಮೊದ ಮೊದಲು ಬರೋದೇ ಮೊದಲು ಬರೋದು ಚರ್ಚೆ ಬರೋದು ಅಲ್ಲಿಂದ.
ಅಲ್ಲ. ಮ ನಾನು ಹೇಳೋದು ಮಂತ್ರಿ ಮಂತ್ರಿ ಆದ ತಕ್ಷಣ ಲೀಡರ್ ಅಂತ ಹೇಳ್ತಾರಲ್ಲ, ಮಂತ್ರಿ ಆದ ತಕ್ಷಣ ಲೀಡರ್ ಅಲ್ಲ.
ಈಗ ನಮ್ಮವ್ರನ್ನೇ ತಗೊಳ್ಳಿ, ಕುರುಬರನ್ನ ಮಾಡಲಿಲ್ಲ ಅಂತೀವಿ, ನಾನಿದ್ದೀನಲ್ಲ ಅಂತಾರೆ ಸೇಮು.
ಹೌದು, ಕುರುಬರನ್ನ ಯಾಕೆ ಮಂತ್ರಿ ತೊಗೊಂಡಿಲ್ಲ ಅಂತ ನಾನು ಹಿಂದೆ ಒಂದು ಚಾನಲ್ ಇದ್ದ, ನಾನೇ ಅತಿ ಹೆಚ್ಚು ಅದನ್ನು ವಾಯ್ಸ್ ಮಾಡಿದ್ದು. ನಾವೇನು ತಪ್ಪು ಮಾಡೀವಿ, ಅದೇ ಬೇರೆ ಜಾತಿಯವರು ಒಕ್ಕಲಿಗ ಲಿಂಗಾಯತ ಸಿ ಎಂ ಆಗಿದ್ರೆ ಇಷ್ಟೊತ್ತು ಸುಮ್ಮನೆ ಇರ್ತಿದ್ರ ಅಂತ ಕೇಳಿದ್ರಲ್ಲ ನೀವು.
ನಡೆದಿರೋದು ನಿಜ. ಇವತ್ತು ನನ್ನ ಮನಸ್ಸಲ್ಲಿ ಅದಿದೆ, ನಾನು ಮಾತು ಆಡಿದ್ದೀನಿ.
ಈಗಲೂ ಕುರುಬ ಮಂತ್ರಿ ಖಾಲಿ ಇದೆ,
ಆದರೆ ಇದೆ ಅದು ಅದು ಮಾಡಲಿ ಅವ್ರಿಗೆ. ನಾವು ಹತ್ತೆರಡು ಜನ ಇದ್ದೀವಿ, ಯಾರನ್ನಾದರೂ ಮಾಡಲಿ ಸಿ ಎಮ್ಮು, ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ಆಸೆ ಯಾಕೆ ಇರಬಾರ್ದು?
ನಿಮಗೂ ಆಸೆ ಇದೆ.
ನಾನು ಮೊದಲೇ ಹೇಳಿದೆ, ನಿಯತ್ತಾಗಿ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಕೆಲಸ ಮಾಡಿದ್ದೀನಿ. ಯಾವುದೇ ಜವಾಬ್ದಾರಿ ವಹಿಸಿದ್ರು ಅದನ್ನು ಸಮಂಜಸವಾಗಿ ಮಾಡ್ಕೊಂಡ್ಬಂದಿದ್ದೀನಿ. ನನಗೂ ಮಂತ್ರಿ ಮಾಡಿ ಎರಡು ಯಾಕೆ ಮಾಡಬಾರ್ದಾಗಿತ್ತು ಅಂತಲೂ ಕೇಳಿದೆವು ನಾವು, ಮಾಡಲೇಬೇಕು.
ಈಗ ಈಶ್ವರಪ್ಪನವ್ರು ಈಗ ಈಗ ಅವರಿಗೆ ಜ್ಞಾನೋದಯ ಆಗಿದೆ, ನಾನೊಬ್ಬ ಹಿಂದುಳಿದ ದಲಿತ ಇವೆಲ್ಲವೂ ಕೂಡ ಹೊರಟಿದೆ. ಈ ಹಿಂದುಳಿದ ದಲಿತ ಅಂತ ಮಾಡಕ್ಕೆ ಕೊಟ್ಬಿಟ್ಟು ಅವ್ರು ಸೆಟ್ಲ್ ಆಗ್ಬಿಟ್ರು ಬಿ ಜೆ ಪಿಲಿ.
ಈ ವ್ಯಕ್ತಿ ಏನು ಈಶ್ವರಪ್ಪನವರು ನಾನೇ ಹೋಗಿ ಕರೆದಾಗಲೂ ಕೂಡ ಯಾವ ಸಮಾಜದ ಕಾರ್ಯಕ್ರಮಕ್ಕೂ ಸಕ್ರಿಯವಾಗಿ ಬರಲಿಲ್ಲ.
ನೀವು ಕರೆದ ಬಂದೇ ಅಲ್ವಾ?
ದಾವಣಗೆರೆ ಕಾರ್ಯಕ್ರಮಕ್ಕೆ ಮನೆಗೆ ಹೋಗಿ, ಅದು ಸಮಾಜದ ಕಾರ್ಯಕ್ರಮ, ಪಾರ್ಟಿದಲ್ಲ. ಒಂದು ಕಡೆ Eshwarappa left side, right side Siddaramaiah, ಅದು ಈಗಲೂ ಫೋಟೋಸ್ ಇದೆ ಎಲ್ಲ ಇದು ಹಾಕಿ ಜನನೆಲ್ಲ ನಾವು ಕರೆದು ಲಕ್ಷಾಂತರ ಜನ ಸೇರಿಸಿ ನೀನು ಬಾರಪ್ಪ ಅಂದರೆ ನಾನು ಬರೋಲ್ಲ ನಾನು ಬರೋಲ್ಲ ಅಂತ.
Siddaramaiah ಯಾಕೆ ಬರಲ್ಲ ಅಂದ್ರು?
ನಾನು ಜಾತಿನಲ್ಲಿ ತೋರಿಸ್ಕೊಳ್ಳಲ್ಲ, ನಾನು ರಾಷ್ಟ್ರಪ್ರೇಮಿ, ನಾನು ಈ ರೀತಿ ಒಂದು ಜಾತಿಗೆ ಸೀಮಿತ ಅಲ್ಲ.
ರಾಷ್ಟ್ರವಾದಿ. ಮತ್ತೆ ಈಗ ಯಾಕೆ ಇದು ಹುಡ್ಕೋತ ಒಂದು ಕುರುಬ ಪ್ರೇಮಿ, ಗೊಲ್ಲರ ಪ್ರೇಮಿ, ಹಾಂ
ಇದ್ರ ಉದಾಹರಣೆ, ಇದು ಒಂದೇ ಉದಾಹರಣೆ ಅಲ್ಲ, ಇದು ಒಂದೇ ಉದಾಹರಣೆ ಅಲ್ಲ. ಇದು ಕನಕ ಗೋಪುರ ಬಿದ್ದಂಥ ಸಂದರ್ಭದಲ್ಲಿ ನಾವು ಹೋಗಿ ಮೀಟ ಮೊದಲನೇ ಮೀಟಿಂಗಿಗೆ ಬಂದರು, ಎರಡನೇ ಮೀಟಿಂಗಿಗೆ ಪರಾರಿ ಓಡೋಗ್ಬಿಟ್ಟ ಮನುಷ್ಯ. ದೊಡ್ಡ ಸ ಇದನ್ನು ಮಾಡಿದ್ವಿ, ಜಾಥಾ ಮಾಡಿದ್ವಿ ಇದರಲ್ಲಿ ಬಸವೇಶ್ವರ ಸರ್ಕಲಲ್ಲಿ.
ಜಾತ್ರೆ
ಆ ಆಸಾಮಿ ನಾಪತ್ತೆ, ನಾನು ಬರೋದಿಲ್ಲ ಇದಕ್ಕೆ ಅಂತ ಹೇಳಿದ್ರು.
ಅದು ಯಾಕೆ ಬಂದರು ಅಂತ ಏನು ಯಡಿಯೂರಪ್ಪನವ್ರಿಗೆ ಕಟ್ಟಾಕಕ್ಕ ಅಥವಾ ಆರ್ ಎಸ್ ಎಸ್ನವರು ಏನಾದರೂ ಸುಪಾರಿ ಕೊಟ್ಟಿದ್ರು
ತನಗೆ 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 ವೈಯಕ್ತಿಕವಾಗಿ ತೊಂದರೆ ಆದಂಥ ಸಂದರ್ಭದಲ್ಲಿ ಆವಾಗ ಇವ್ರಿಗೆ ಅದರಲ್ಲೂ ಅಹಿಂದ ಅಲ್ಲ, ಬರೀ ಹಿಂದ, ಆ ಹಿಂದ ಹಿಂದ ಅದಕ್ಕೆ ಹಿಂದಕ್ಕೆ ಹೋದರೆ ಹೊರತು ಅವರು
ಅಂದ್ರೆ ಮುಂದಿನವರಿಗೆ ಸಪೋರ್ಟ್ ಮಾಡೋಕ್ಕೆ ಹಿಂದಿಂದ ಸಪೋರ್ಟು.
ಹಿಂದ್ಲಿಂದ ಅಲ್ಲ ಸ್ವಾಮಿ. ಇವರಾದರೂ ಸಿದ್ದರಾಮಯ್ಯ ಆದ್ರೂ ನಾನು ಮುಖ್ಯಮಂತ್ರಿ ಆಗ್ಬೇಕು, ಯಾಕೆ ಆಗಬಾರ್ದು ಅನ್ನೋದನ್ನು ಧೈರ್ಯ ತೋರಿಸಿದ್ರಿಂದ ಈ ರಾಜ್ಯದ ಹಿಂದುಳಿದ ಅಲ್ಪಸಂಖ್ಯಾತರು ಮತ್ತು ದಲಿತರು ಧ್ವನಿಗೂಡಿಸಿದ್ರು ಸಿದ್ದರಾಮಯ್ಯನವ್ರಿಗೆ ಚುನಾವಣೆಗೆ ಮುನ್ನ.
ಅಂದರೆ ನೀವು ನೀವು ಬಿ ಜೆ ಪಿಯಲ್ಲೇ ಆ ಘೋಷಣೆ ಹಾಕಂತೀರಾ, ಈಶ್ವರಪ್ಪ ಹೇಳಂತೀರಾ?
ನಾನು ಹೇಳಿ ಅಂತ ಅವ್ರಿಗೆ ಹೇಳ್ತಾ ಇಲ್ಲ, ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡೋಕ್ಕೆ ನಾನು ಹಿಂದೆ ಕಟ್ತೀನಿ ಅಂದರೆ ಯಾವ ದಡ್ರು ಹೋಗ್ತಾರೆ ಇವರಿಂದ? ಏನು ಜನ ಏನು ಇವತ್ತು ಬುದ್ಧಿವಂತರಲ್ವಾ?
ನೋಡಿ ಇಷ್ಟೊಂದು ಜನ ಸೇರಿಬಿಟ್ಟಿದ್ದಾರೆ ನಂದುಗಡ್ಡದಲ್ಲಿ.
ಯಾರು ಸೇರಿದ್ದವ್ರು ಅವರು? ಅವರು ಹಿಂದುಳಿದವರ ದಲಿತರ? ಬೇವಿನ ಮರದ ಮಠ ಕಡೆಯವರು, ಸೋಮಣ್ಣನ ಕಡೆಯವರು, ರವೀಂದ್ರನಾಥ್ ಕಡೆಯವರು, ಸೊಗಡು ಶಿವಣ್ಣನವರು.
ರವೀಂದ್ರನಾಥ್, ಸೊಗಡು ಶಿವಣ್ಣ ಅಂದ್ರೆ ಅವ್ರು ಯಾರು ಸೇರೋ ಹಿಂದುಳಿದ ದಲಿತರಲ್ಲ.
ಅದೇಂಗ್ರಿ ಆಗುತ್ತೆ ಸ್ವಾಮೀಜಿ, ನೀವು ಈ ಮಾತಾಡಿದ್ರೆ ನಾವೆಲ್ಲ ಉಳಿದು
ಮತ್ತು ಅವರೊಬ್ಬ ಕುರುಬ ಸಮಾಜದ ನಾಯಕರಲ್ಲ, ದೊಡ್ಡ ನಾಯಕರು, ಅವ್ರೇನು ಜನನೇ ಇಲ್ವಾ ನಿಮ್ಮ ಪ್ರಕಾರ? ನೀವು ಹೇಳೋದು ನೋಡಿದ್ರೆ.
ಅವ್ರಿಗೆ ಜನ ನೋಡಿ, ಇಲ್ಲ ಜನ ಇದ್ದಾರೆ. ನಾನು ನೋಡಿ ಸ್ವಾಮಿ, ಜನ ನೋಡ್ತಾ ಇದ್ದಾರೆ ರಾಜ್ಯದಲ್ಲಿ, ನೆರವು ಸಿಗ್ತದೇನೋ ಅಂತ ಹಿಡ್ಕೊಂಡ್ರು. ಈಗಾಗಲೇ ನಿನ್ನೆನೆ ಮೀಟಿಂಗ್ ಮಾಡಿ ನೀವೆಲ್ಲ ಬರ್ಖಾಸ್ತ್ ಮಾಡಿದ್ದೀನಿ, ನಾವೆಲ್ಲ ಒಟ್ಟಿಗೆ ಸೇರ್ಕೊಳ್ಳೋಣ ಅಂತ ಹೇಳಾಯಿತು.
ಸೊ ಅಂದರೆ ಸಂಗೊಳ್ಳಿ ಬ್ರಿಗೇಡಿಗೆ ಎಳ್ನೀರು ಬಿಟ್ಟರು,
ಅದರಲ್ಲೂ ಇನ್ನೊಂದು ಹೇಳ್ತೀನಿ, ದೇಶಭಕ್ತ ಸ್ವತಂತ್ರ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣನ ಹೆಸರನ್ನು ಇಟ್ಕೊಳ್ಳದೆ ಬಾರಾಗಿತ್ತು, ಇಟ್ಕೊಂಡು ಇವತ್ತು ಅವಮಾನ ಮಾಡಿದ್ದಾರೆ. ಇದನ್ನು ನಮ್ಮ ಸಮಾಜದ ಯುವಕರು ಮರೆಯಲ್ಲ ಅಂತಕ್ಕಂಥದ್ದನ್ನು ಈ ಈ ನಿಮ್ಮ ವಾಹಿನಿ ಮೂಲಕ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಅಂದರೆ ಕ್ಷಮೆ ಕೇಳ್ಬೇಕು ಅವರು,
ಅಲ್ಲ, ಜನ ಒಪ್ಪಲ್ಲ, ಯುವಕರು ಒಪ್ಪಲ್ಲ. ಮೆಂಟಲ್ಲ ಯಡಿಯೂರಪ್ಪನಿಗೆ ಭಯ ಬಂತು, ನಾನಂತೂ ಒಪ್ಕೊಳ್ತೀನಿ. ಯಾಕೆಂದರೆ ಅಲ್ಲ, ಮೂಗ್ದಾರ ಹಾಕಿದ್ನಲ್ಲ ತನಗೆ ಶೋಭಾ ಕರಂದ್ಲಾಜೆ ಕಡೆಯಲ್ಲೇ ಜಾಸ್ತಿ ವಾಲ್ತಾ ಇದ್ದ ಪರಿಸ್ಥಿತಿ ಒಳಗೆ ಇಲ್ಲ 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 ಇಲ್ಲೊಬ್ಬ ಈಶ್ವರಪ್ಪನೂ ಅವನನ್ನೋದು ಕಣ್ಣಿಗೆ ಕಾಣ್ತೀಗ.
ಮೂಗುದಾರ ಹಾಕಿದ್ರು. ಎಸ್, ಮುಂದಿನ ಚುನಾವಣೆ ಕೂಡ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಆಗುತ್ತಾ ಅಥವಾ ಭಿನ್ಯಾರ ನಾಯಕತ್ವ ವಹಿಸ್ತಾರೆ?
ಅದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಯಾವತ್ತೂ ಕೂಡ ಮುಖ್ಯಮಂತ್ರಿಗಳಾಗ ಯಾರಿದ್ದು ಸಕ್ಸಸಿವ್ ಆಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಅವ್ರನ್ನೂ ಇಟ್ಕೊಂಡು ಸಾಮೂಹಿಕ,
ನಿಮ್ಮ ಪಕ್ಷದ ಫಾರ್ಮುಲಾ ಹೆಂಗಂದರೆ ಒಂದ್ಸಲ ಸಿ ಎಂ ಅಂತೀರಿ, ಒಂದ್ಸಲ ಅಧ್ಯಕ್ಷ ನೇತೃತ್ವ ಅಂತೀರಿ.
ಆ ರೀತಿ ಯಾವತ್ತೂ ಹೇಳಲ್ಲ, ಸಾಮೂಹಿಕ ನಾಯಕತ್ವದಲ್ಲಿ ಹೋಗ್ತಾರೆ.
ಎಸ್, ಅಂದರೆ ಚುನಾವಣೆ ಮುನ್ನ ಅಧ್ಯಕ್ಷರು ಬದಲಾವಣೆ ಆಗುತ್ತಾ, ಅದೇ ಇದೇ ಅಧ್ಯಕ್ಷರು ಮುಂದುವರಿತಾರೆ?
ಹೈಕಮಾಂಡಿಗೆ ಬಿಟ್ಟ ವಿಷಯ.
ಎಸ್ ರೇವಣ್ಣವ್ರು, ಇಷ್ಟೊತ್ತು ಅನೇಕ ವಿಷಯ ನಮ್ಮ ಜೊತೆ ಮುಕ್ತವಾಗಿ ಚರ್ಚೆ ಮಾಡೋದಕ್ಕೆ ತಮಗೆ ಧನ್ಯವಾದ.
Thank you hoogar.
ಇದು ಈ ವಾರದ weekly encounter. ಮುಂದಿನ ವಾರ ಮತ್ತೊಬ್ಬ ಅತಿಥಿಯೊಂದಿಗೆ ಹಾಜರಾಗ್ತೇನೆ. sudditv ಸುಳ್ಳು ಹೇಳಲ್ಲ.